ಬಾಳೆ ಹಾಕಿದ್ದೀವಿ. ಬಾಳೆ, ಅಡಿಕೆ, ತೆಂಗು ಜೊತೆಲಿ ಜೇನು ಕೃಷಿ ಮಾಡ್ತಾ ಇದೀವಿ. ನಮಗೆ ಕಾಡಿದ್ದು ಯಾವ ರೋಗಪ್ಪ ಅಂದ್ರೆ ಪನಾಮಾ ವಿಲ್ಟು. ನಿಮಗೆ ಪನಾಮಾ ವಿಲ್ಟು ಅಲ್ಲಿ ಕಾಣಿಸುತ್ತೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಹಳದಿ ಕಲರ್ ಇದೆ ನೋಡಿ, ಅದು ಹಳದಿ ಕಲರ್ ಇರಲ್ಲ, ಅದು ಪನಾಮಾ ವಿಲ್ಟ್ ಅದು. ಆಮೇಲೆ ಇನ್ ಕೆಲವ್ರು ಏನಾಗುತ್ತೆ ಗೊತ್ತಾ, ತೆಂಗೊಳಗಡೆ ಬಾಳೆ ಹಾಕಿದ್ರೆ ತೆಂಗಿನ ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದೊಂದು ದೊಡ್ಡ ತಪ್ಪು ಕಲ್ಪನೆ ಅದು. ಎರಡು ತೆಂಗಿನ ಮರ ಸೆಂಟ್ರಲ್ಲಿ ಎರಡು ಬಾಳೆ ಲೈನ್ ಇದೆ, ಅದ್ರ ಸೆಂಟ್ರಲ್ಲಿ ಒಂದು ಅಡಿಕೆ ಇದೆ, ಅಡಿಕೆ ಲೈನು. ಆಮೇಲೆ ನಾವೇನು ಗ್ಲಿರಿಸಿಡಿ ಹಾಕಿದೀವಲ್ಲ, ಗ್ಲಿರಿಸಿಡಿಯನ್ನ ಎರಡು ತೆಂಗಿನ ಸೆಂಟ್ರಲ್ಲಿ ಹಾಕಿದ್ದೀವಿ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ನಟರಾಜ್ ಅಂತ. ನಮ್ಮದು ಅರಸೀಕೆರೆ ತಾಲೂಕು, ಹಾಸನ ಡಿಸ್ಟಿಕ್ಕು. ನಮ್ಮೂರು ಬಂದ್ಬಿಟ್ಟು ದಿಬ್ಬೂರು. ಏನು ಸಹಜ ಕೃಷಿ ಪದ್ಧತಿಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ನಾನು ಹೇಳ್ಬೇಕು ಅಂತಂದರೆ ಕೃಷಿಕನೂ ಹೌದು, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟ ಅಗ್ರಿಕಲ್ಚರ್ ಬೇಸ್ ಒಂದು ಕಂಪ್ನಿಲಿ ಕೆಲಸನೂ ಮಾಡ್ತಾ ಇದ್ದೀನಿ. ಅದ್ರ ಜೊತೆಲಿ ನಾನು ಕೃಷಿನೂ ಮಾಡ್ತಾ ಇದ್ದೀನಿ. ನಮ್ಮದು ಸುಮಾರು ಒಂದು ಮೂರುವರೆ ಎಕರೆ ಜಮೀನಿದೆ. samagra krushi ಪದ್ಧತಿನೇ ಅಳವಡಿಸ್ಕೊಂಡಿದ್ದೀವಿ. samagra krushi ಅಂತಂದಾಗ ನಾವು ಬೆಳೀತಾ ಇರೋದು ಈಗ ಸದ್ಯಕ್ಕೆ ಬಾಳೆ ಹಾಕಿದ್ದೀವಿ. ಬಾಳೆ, ಅಡಿಕೆ, ತೆಂಗು ಜೊತೆಲಿ ಜೇನು ಕೃಷಿ ಮಾಡ್ತಾ ಇದೀವಿ. ಆಮೇಲೆ ಹೈನುಗಾರಿಕೆ ಇನ್ನೊಂದು ಕೃಷಿಕ ಅಂತಂದ್ರೆ ಮಾಡಲೇಬೇಕು, ಅದಂತೂ ಇದ್ದೇ ಇದೆ. ಈಗ ನಾವು ಬಾಳೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾವು ಈ ಬಾಳೆಗೆ ನಾವು ಯಾವುದನ್ನು ಫರ್ಟಿಲೈಸರ್ ಆಗಲಿ ಕೆಮಿಕಲ್ ಆಗಲಿ ಯಾವುದನ್ನು ಬಳಸಿಲ್ಲ. ನಮ್ಮ ನಮ್ಮ ನಾವು ಹತ್ತತ್ರ ಒಂದು ಹನ್ನೆರಡು ಹದಿಮೂರು ವರ್ಷ ಆಯಿತು ಏನು ಈ ಸಾವಯವ ಕೃಷಿ, ಸಹಜ ಕೃಷಿ ಪದ್ಧತಿ ಮಾಡ್ಕೊಂಡು ಮಾಡೋಕೆ ಶುರು ಮಾಡಿ ಹನ್ನೆರಡು ವರ್ಷ ಆಯಿತು. ಅದರಲ್ಲಿ ನಾವು ಝೀರೋ ಕಲ್ಟಿವೇಶನ್ ಮಾಡಿ ಸುಮಾರು ಒಂದು ಆರು ವರ್ಷ ಆಯಿತು. ನಾವು ಮೊದಲಿಗೆ ಬರೀ ತೆಂಗಿಗೆ ಮಾತ್ರ ಮಾಡಿದ್ವಿ ಝೀರೋ ಕಲ್ಟಿವೇಶನ್. ಆಮೇಲೆ ಅದ್ರ ಮಧ್ಯದಲ್ಲಿ ಇಂಟರ್ ಕ್ರಾಪ್ ಆಗಿ ಅಡಿಕೆ ಮಾಡ್ಕೊಂಡ್ವಿ. ಅಡಿಕೆ ಅದ್ರ ಜೊತೆಲಿ ಈಗ ಬಾಳೆನೂ ಮಾಡಿದ್ದೀವಿ. ಈಗ ನೀವು ನೋಡ್ಬೋದು, ನಾವು ಅದ್ರ ಜೊತೆಲಿ ಏನು ಗೊಬ್ಬರಕ್ಕೆ ನಾವು ಜಾಸ್ತಿ ಏನು ಹೈನುಗಾರಿಕೆ ಮೇಲೆ ಡಿಪೆಂಡ್ ಆಗೋದಕ್ಕಾಗಲ್ಲ. ಅಂದರೆ ನಮ್ಮ ಮನೇಲಿರೋ ಇಬ್ಬರು ಇಬ್ಬರಿರೋದ್ರಿಂದ ದನಗಳು ಸಾಕಾಣಿಕೆ ಮಾಡೋದು, ಆಮೇಲೆ ನಮಗೆ ಹೊಲ ಹೊಲಕ್ಕೆ ಬೇಕಾಗುತ್ತೆ ಗೊಬ್ಬರ, ಏನು ಕೊಟ್ಟಿಗೆ ಗೊಬ್ಬರ. ಹಂಗಾಗ್ಬಿಟ್ಟು ನಾವು ಕೊಟ್ಟಿಗೆ ಗೊಬ್ಬರ ಮೇಲೆ ಜಾಸ್ತಿ ಡಿಪೆಂಡ್ ಆಗದಂಗೆ, ಆಮೇಲೆ ಏನು ಕೆಮಿಕಲ್ ಫರ್ಟಿಲೈಸರ್ಗಳನ್ನ ನಾವು ಉಪಯೋಗಿಸೋದಿಲ್ವಲ್ಲ, ಹಾಗಾಗಿ ನಮಗೆ ಸಮರ್ಪಕವಾಗಿ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಆಗಬೇಕು ಅನ್ನೋ ಉದ್ದೇಶಕ್ಕೆ ನಾವು ಗ್ಲಿರಿಸಿಡಿಯನ್ನ ಹಾಕೊಂಡಿದ್ದೀವಿ. ವರ್ಷದಲ್ಲಿ ನಾವು ಒಂದ್ಸರಿ ಮಾತ್ರ ಕಟಾವು ಮಾಡ್ತೀವಿ ಗ್ಲಿರಿಸಿಡಿಯಾನ. ಪ್ರತಿ ಸಲ ಎಲ್ಲರೂ ಗ್ಲಿರಿಸಿಡಿ ಹಾಕೋರೆಲ್ಲ ಎರಡೆರಡು ಸರಿ ಕಟ್ ಮಾಡ್ತಾರೆ, ಬಟ್ ನಾವು ಒಂದೇ ಸರಿ ಮಾಡ್ತಾ ಇದೀವಿ. ನಾವೇನಕ್ಕೆ ಆ ಥರ ಒಂದ್ ಒಂದೇ ಸರಿ ಮಾಡ್ತಾ ಇದೀವಿ ಅಂತಂದ್ರೆ, ನಮಗೀಗ ನೆಕ್ಸ್ಟ್ ಜನವರಿ ಫೆಬ್ರವರಿಗೆ ಇದು ಫ್ಲವರಿಂಗ್ ಆಗುತ್ತೆ ಗ್ಲಿರಿಸಿಡಿಯಾ. ಹಂಗ ನಮಗೆ ಜೇನು ಕೃಷಿಗೂ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಮುಂಗಾರಲ್ಲಿ ಮಾತ್ರ ಒಂದ್ಸರಿ ಕಟಾವು ಮಾಡ್ತೀವಿ. ಈಗ ಬಾಳೆ ವಿಚಾರಕ್ಕೆ ಬರೋದಾದ್ರೆ, ಸುಮಾರು ನಾವೀಗ ಈ ಕಡೆ ಎಲ್ಲ ಇರೋದೆಲ್ಲ ಸುಮಾರು ಒಂದು ಮೂರು ವರ್ಷ ಆಯ್ತು, ಮೂರು ವರ್ಷದ ಬಾಳೆ ಆಯ್ತು. ನಮಗೀಗ ಆಲ್ರೆಡಿ ಇದು ನಾವು ಕಟಾವು ಮಾಡ್ತಾ ಇರೋದು ಮೂರನೇ ಸರಿ ಕಟಾವು ಮಾಡ್ತಾ ಇದೀವಿ. ಆ ಈ ಬಾಳೆ ಕಟಾವು ಮಾಡ್ತಾ ಇರೋದು ಮೂರನೇ ಸರಿ ಮಾಡ್ತಾ ಇದೀವಿ. ಆಮೇಲೆ ನೀವು ಫಸ್ಟಿಗೆ ನೋಡಿದ್ರಲ್ಲ, ಆ ಸೈಡ್ ಇರೋದೆಲ್ಲ ನಾವು ಇನ್ನೂ ಮೊದಲನೇ ಕಟಾವು ಮಾಡ್ತಾ ಇದೀವಿ. ಆ ಇದು ಮೂರನೇ ಸರಿ ಕಟಾವು ಮಾಡ್ತಾ ಇರೋದ್ರಿಂದ ನಮಗೆ ಯಾವಾಗ್ಲೂ ಏನು ಫಸ್ಟ್ನೇ ಸರಿ ಆಗಲಿ ಎರಡನೇ ಸರಿ ಆಗಲಿ ಫಸ್ಟ್ನೇ ಸರಿಗಿನ್ನ ಜಾಸ್ತಿ ಇಳುವರಿನೇ ಬರ್ತಾ ಹೋಗಿದೆ. ನಮಗೆ ಯಾವಾಗಲೂ ಏನು ಕಡಿಮೆ ಆಗಿಲ್ಲ. ಆ ಬರ್ತಾ ಬರ್ತಾ ಕೆಲವು ಏನಾಗುತ್ತೆ, ಆ ಕೆಮಿಕಲ್ ಬೇಸ್ ಮೇಲೆ ಬಾಳೆ ಬೆಳೆ ಬೆಳೆದಾಗ ಏನಾಗುತ್ತಪ್ಪ ಅಂತಂದ್ರೆ ಎರಡನೇ ಸರಿ ಮೂರನೇ ಸರಿ ಆ ಗೊನೆ ಸ್ವಲ್ಪ ಸೈಜ್ ಕಡಿಮೆ ಆಗ್ಬೋದು, ಆಮೇಲೆ ತೂಕ ಕಡಿಮೆ ಆಗ್ಬೋದು, ಆ ಥರ ಆಗುತ್ತೆ. ಬಟ್ ನಮಗೆ ಇಲ್ಲಿವರೆಗೂ ಫಸ್ಟ್ನೇ ಸರಿಗಿಂತ ಎರಡನೇ ಸರಿ, ಎರಡನೇ ಸರಿಗಿಂತ ಮೂರನೇ ಸರಿ ನಮಗೆ ಜಾಸ್ತಿನೇ ಬೆಳೆ ಜಾಸ್ತಿ ಉತ್ಕೃಷ್ಟವಾಗಿ ಬರ್ತಾ ಇದೆ. ಆಮೇಲೆ ಸ್ವಲ್ಪ ತೂಕ, ಗೊನೆ ತೂಕ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ.
ನಾವೀಗ ಮೊದಲಿಗೆ ಬಾಳೆ ಹಾಕ್ಬೇಕಾದ್ರೆ ನಾವೇನು ಮಾಡಿದ್ವಪ್ಪ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಬಳಸಿದ್ವಿ. ಕೊಟ್ಟಿಗೆ ಗೊಬ್ಬರದ ಜೊತೆಲಿ ಸ್ವಲ್ಪ ಬೇವಿನ ಹಿಂಡಿ, ಆಮೇಲೆ ಹೊಂಗೆ ಹಿಂಡಿ ಹಾಕ್ಬಿಟ್ಟು ಬಳಸಿದ್ವಿ. ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತೆ ಬೇರೆ ನಾವಿನ್ನೇನು ಹಾಕಿಲ್ಲ. ಅದನ್ನ ಬಿಟ್ಟರೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇದಕ್ಕೆ ಅವಶ್ಯಕತೆ ಇತ್ತು ಅನ್ನೋ ಟೈಮಲ್ಲಿ ಟ್ರೈಕೋಡರ್ಮಾ ಸೂಡೋಮೋನಸ್ನ ಕೊಡ್ತಾ ಬಂದಿದ್ದೀವಿ. ಅಂದರೆ ಏನು ಜೈವಿಕ ಶಿಲೀಂಧ್ರನಾಶಕ, ಜೈವಿಕ ಜೀವಾಣುಗಳನ್ನ ನಾವು ಬಳಸಿದ್ದೀವಿ. ಬಳಸ್ಕೊಂತ ಬಂದಿದ್ದೀವಿ ಬಿಟ್ಟರೆ ನಾವೇನೋ ಬೇರೆ ಏನೋ ಸ್ಪ್ರೇ ಆಗಲಿ ಮತ್ತು ಕೆಮಿಕಲ್ ಗೊಬ್ಬರ ಆಗಲಿ ಫರ್ಟಿಲೈಸರ್ ಆಗಲಿ ಯಾವುದು ಬಳಸಿಲ್ಲ ನಾವು. ಸೊ ಒಂದಡಿ ಒಂದಡಿ ಸೈಜ್ಗೆ ಗುನ್ನ ತೆಗೆಸ್ಬಿಟ್ಟು ಅದರಲ್ಲಿ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ, ಆಮೇಲೆ ಸ್ವಲ್ಪ ಬೇವಿನ ಹಿಂಡಿ ಮಿಕ್ಸ್ ಮಾಡಿ ಹಾಕ್ಸ್ಬಿಟ್ಟು ಏನಿದ್ದು ನಾವು ಗುಂಡಿ ತೆಗೆದಿದ್ದ ಮಣ್ಣು ಇರುತ್ತೆ ಅದೇ ಮಣ್ಣಲ್ಲೇ ಮುಚ್ಬಿಟ್ಟು ಸ್ವಲ್ಪ ನಾವು ಹಾಕ್ ಏನು ನಾಟಿ ಮಾಡ್ಬೇಕಾದ್ರೆ ಏನು ಮಾಡಿದ್ವಿ, ಸ್ವಲ್ಪ ಒಂದು ಅರ್ಧ ಅಡಿ ಕೆಳಗಡೆ ಉಣಿದ್ವಿ. ನೆಲದಲ್ಲಿ ನೆಲದ ಮಟ್ಟದಿಂದ ಒಂದು ಅರ್ಧ ಅಡಿ ಮುಕ್ಕಾಲಡಿ, ಒಂದು ಅರ್ಧ ಅಡಿ ಮುಕ್ಕಾಲಡಿನೂ ಇಲ್ಲ, ಒಂದು ಅರ್ಧ ಅಡಿ ಕೆಳಗಡೆ ಇತ್ತು ಗಿಡ. ಸ್ವಲ್ಪ ದೊಡ್ಡದಾದ್ಮೇಲೆ ನಾವೇನು ನಾಟಿ ಮಾಡಿ ಒಂದು ಮೂರು ತಿಂಗಳಾದ್ಮೇಲೆ ಅದೇ ಗುಂಡಿನ ನಾವೇನಕ್ಕೆ ಗುಂಡಿ ಬಿಟ್ಕೊಂಡ್ವಪ್ಪ ಅಂತಂದ್ರೆ ಬಡ್ಡೆ ಮೇಲಕ್ಕೆ ತೇಲುತ್ತೆ. ಅಂದ್ರೆ ಗಾದೆ ಇದೆ, ಬಾಳೆನ ಬಗ್ದಾಕಿ ತೆಂಗನ್ನ ತೇಲ್ಸಾಕಿ ಅಂತ. ಹಂಗಾಗಿ ನಾವು ಸ್ವಲ್ಪ ಬಾಳೆ ಕೆಳಗಡೆನೇ ಇರಲಿ, ಗೆಡ್ಡೆ ದಪ್ಪಾದಷ್ಟು ಏನಾಗುತ್ತೆ ಮೇಲ್ಗಡೆ ಬರ್ತಾ ಹೋಗುತ್ತೆ. ಏನು ಬಾಳೆ ಬೆಲ್ ಮೇಲ್ಗಡೆ ಬರ್ತಾ ಹೋಗುತ್ತೆ, ಅವಾಗ ಗ್ರಿಪ್ ಇರಲ್ಲ. ಹಂಗಾಗಿ ನಾವೇನ್ ಮಾಡಿದ್ವಿ, ಆ ಬಾಳೆನ ಒಂದು ಅರ್ಧ ಅಡಿ ಕೆಳಗಡೆನೆ ಬಿಟ್ವಿ ಗುಂಡಿಯಿಂದ. ಆ ಗುಂಡಿನ ಮತ್ತೆ ನಾವ್ ಏನಕ್ಕೆ ಏನ್ ಮಾಡಿ ಫಿಲ್ ಮಾಡಿವಪ್ಪ ಅಂತಂದ್ರೆ ಮತ್ತೆ ನೆಕ್ಸ್ಟ್ ಇನ್ನೊಂದ್ಸರಿ ಒಂದು ಆರು ತಿಂಗಳಾದ್ಮೇಲೆ ಮತ್ತೆ ಇನ್ನೊಂದ್ಸರಿ ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕೆಮ್ಮಣ್ಣು ಹಾಕ್ಬಿಟ್ಟು ಆ ಗುಂಡಿನ ನೆಲದ ಮಟ್ಟಕ್ಕೆ ಲೆವೆಲ್ ಮಾಡಿದ್ವಿ. ಹಂಗಾಗಿ ಏನಾಯ್ತು, ನಮಗೆ ಬಾಳೆ ತೇಲೋದು ಅಂತ ಅಂತಾರಲ್ಲ ಅದೇನೋ ಆಗ್ಲಿಲ್ಲ ನಮಗೆ. ಆಮೇಲೆ ಗ್ರಿಪ್ಪಾಗಿ ನಿಲ್ತು ಬಾಳೆ. <clears throat> ಆಮೇಲೆ ನಮಗೆ ಎರಡನೇ ಸರಿ ಗೊಬ್ಬರ ಕೊಡೋದಕ್ಕೂ ನಾವು ಸೆಪ್ರೇಟಾಗಿ ಪಾತಿ ಮಾಡಿಸ್ಬೇಕು ಇಲ್ಲ ಮಣ್ಣು ಏರಿಸ್ಬೇಕು ಅದ್ಯಾವುದು ಆಗ್ಲಿಲ್ಲ. ನೀವು ನೋಡ್ಬೋದು ಇಲ್ಲಿ ಕೆಲವರೆಲ್ಲ ಏನ್ ಮಾಡ್ತಾರೆ, ಆ ಬಾಳೆ ಮಾಡ್ದಾರೆಲ್ಲ ದಿಂಡೇರ್ಸೋದು ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ, ದಿಂಡೇರ್ಸ್ತಾರೆ. ನಾವಿಲ್ಲಿ ಯಾವ್ದನ್ನು ದಿಂಡೇರ್ಸಿಲ್ಲ. ದಿಂಡೇರ್ಸಿಲ್ಲ ಅಂತಂದ್ರು ಬಾಳೆ ಯಾವುದು ಮೇಲಕ್ಕೆ ತೇಲಿಲ್ಲ. ನೀವು ನೋಡ್ಬೋದು ಇಲ್ಲಿ, ಇದು ನೋಡಿ, ಯಾವುದು ಬಾಳೆ ಯಾವುದು ಮೇಲಕ್ಕೆ ತೇಲಿಲ್ಲ. ನಾವೀಗ ನೆಕ್ಸ್ಟ್ ಏನ್ ಮಾಡ್ತಾ ಹೋಗ್ತಾ ಇದೀವಪ್ಪ ಅಂತಂದ್ರೆ, ಏನ್ ತೆಂಗಿಂದು ಗರಿ ಮತ್ತೆ ಮೊಟ್ಟೆ ಎಲ್ಲ ಎಡಮಟ್ಟೆ ಕುರುಂಬಳೆ ಇದೆಲ್ಲ ಬೀಳುತ್ತಲ್ಲ, ಮ ಎಡಮಟ್ಟೆ ಕುರುಂಬಳೆ ಎಲ್ಲ ಅದನ್ನು ಈ ಏನು ಬಾಳೆ ಲೈನ್ ಇದೆ, ಬಾಳೆ ಲೈನ್ಗೆ ಹಾಕ್ತಾ ಹೋಗ್ತಾ ಇದೀವಿ. ಮತ್ತೆ ನಮಗೇನಾಗುತ್ತೆ ಇಲ್ಲಿ ತೊಂದರೆ ಆಗುತ್ತೆ. ನಾವು ಝೀರೋ ಕಲ್ಟಿವೇಶನ್ ಮಾಡೋದ್ರಿಂದ ತೆಂಗಿನ ಮರದ ಬುಡದಲ್ಲಿ ಬಿದ್ದಿದ್ನ ಅಲ್ಲೇ ಬಿಟ್ವಿ ಅಂತಂದ್ರೆ ಓಡಾಡೋದಕ್ಕೆ ತೊಂದರೆ ಆಗುತ್ತೆ, ಕಾಯಿ ಕೀಳ್ಬೇಕಾರೆಲ್ಲ ತೊಂದರೆ ಆಗುತ್ತೆ. ಹಂಗಾಗ್ಬಿಟ್ಟು ನಾವು ಈ ತರ ಮಾಡ್ತಾ ಇದೀವಿ. ಈ ತರ ಚಿಕ್ಕ ಚಿಕ್ಕ ವಿಷಯಗಳು ನಾವೇ ಅರ್ಥ ಮಾಡ್ಕೊಂಡು ನಾವೇ ತಿದ್ಕೊಳೋಂಥದ್ದು, ಆಮೇಲೆ ನಾವೇ ಅದಕ್ಕೊಂದು ಏನು ಒಂದು ವ್ಯವಸ್ಥೆ ಕಲ್ಪನೆ ವ್ಯವಸ್ಥೆಯನ್ನ ಮಾಡ್ಕೊಳಂಥದ್ದು ನಮಗೆ ಬೇಕಾದಷ್ಟು ಐಡಿಯಾಗಳು ಇರುತ್ತೆ. ಬಟ್ ನಾವು ರೈತರು ತಲೆ ಓಡಿಸ್ಬೇಕಷ್ಟೇ. ಈಗ ನೋಡಿ ಮತ್ತೆ ಬಾಳೆ ವಿಚಾರಕ್ಕೆ ಬರೋದಾದ್ರೆ ನಮಗೆ ಇಲ್ಲಿವರೆಗೂ ಯಾವುದೋ ರೋಗ ಕಾಡಿಲ್ಲ. ನಮಗೆ ಕಾಡಿದ್ದು ಯಾವ ರೋಗಪ್ಪ ಅಂದ್ರೆ ಪನಾಮಾ ವಿಲ್ಟು. ನಿಮಗೆ ಪನಾಮಾ ವಿಲ್ಟು ಅಲ್ಲಿ ಕಾಣಿಸುತ್ತೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ, ಸ್ವಲ್ಪ ಹಳದಿ ಕಲರ್ ಇದೆ ನೋಡಿ, ಅದು ಹಳದಿ ಕಲರ್ ಇರಲ್ಲ ಅದು ಪನಾಮಾ ವಿಲ್ಟ್. ಅದು ಆ ಬಾಳೆಗೆ ಆಲ್ಮೋಸ್ಟ್ ಅಲ್ಲೂ ಬರೋದು ಪನಾಮಾ ವಿಲ್ಟನ್ನೇ ಜಾಸ್ತಿ ಬರುತ್ತೆ. ಪನಾಮಾ ವಿಲ್ಟ್ ಬಿಟ್ರೆ ಆಲ್ಮೋಸ್ಟ್ ಅಲ್ಲಿ ಬೇರೆ ಇನ್ಯಾವುದು ಬರಲ್ಲ. ಆ ಮತ್ತೆ ಇನ್ನೊಂದೇನಾಗುತ್ತೆ, ಸೊರಗು ರೋಗ ಅಂತಂತಾರೆ. ಸೊರಗು ರೋಗ ಇನ್ನು ಬೇರೆ ಬೇರೆ ಏನಾನೋ ಇಲ್ಲಿ ನಮ್ಮ ಸ್ಥಳೀಯವಾಗಿ ಬೇರೆ ಬೇರೆ ಏನೋ ಹೆಸರಿಟ್ಟು ಕರೀತಾರೆ. ಆ, ಪನಾಮ ವಿಲ್ಟ್ಗೆ ನಾವೇನು ಮಾಡಿದ್ವಿ ಅಂತಂದ್ರೆ ಟ್ರೈಕೋಡರ್ಮನ ಒಂದು ಎರಡರಿಂದ ಮೂರು ಸರಿ ವರ್ಷದಲ್ಲಿ ಒಂದು ಎರಡು ಸರಿ ಅಂತೂ ಕೊಟ್ಟಿದ್ದೀವಿ. ಯಾವ ಥರ ಕೊಟ್ಟಿದ್ದೀವಿ ಅಂದರೆ ಟ್ರೈಕೋಡರ್ಮ ನಾವು ಯಾವ ಥರ ಬೇಕಾದರೂ ಕೊಡ್ಬೋದು. ಒಂದು ನಾವು ದನಿ ಗೊಬ್ಬರ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಬೇಕಾದ್ರೆ ಒಂದು ಎರಡು ದಿನ ಮೂರು ದಿನ ಅದನ್ನ ಸ್ವಲ್ಪ ತೇವಾಂಶ ನೆರಳಲ್ಲಿ ಒಣಗಿಸಿ ನೆರಳಲ್ಲಿ ಸ್ವಲ್ಪ ತೇವಾಂಶ ಇರೋ ಥರ ಮಾಡಿಬಿಟ್ಟು ಹಂಗೆ ಬೇಕಾದ್ರೂ ಕೊಡ್ಬೋದು. ನಮಗೆ ಹಂಗೆ ಕೊಡೋದು ರಿಸ್ಕ್ ಆಗುತ್ತೆ ಅಂತ ನಾವೇನು ಮಾಡಿದ್ವಿ, ನಮ್ಮ ನಾವು ಮಾಮೂಲಿ ಜೀವಾಮೃತ ಮತ್ತು ವೇಸ್ಟ್ ಕಂಪೋಸರೆಲ್ಲ ಮಾಡ್ತಿದ್ವಲ್ಲ, ಅದೇ ಬ್ಯಾರಲಲ್ಲಿ ಹಾಕ್ಬಿಟ್ಟು ಅದನ್ನ ಒಂದು ಕೆ ಜಿ ಟ್ರೈಕೋಡರ್ಮನ ಒಂದು ಬ್ಯಾರಲಲ್ಲಿ ಹಾಕ್ಬಿಟ್ಟು ಅದಕ್ಕೆ ಒಂದು ಎರಡು ಕೆ ಜಿ ಬೆಲ್ಲ ಹಾಕ್ಬಿಟ್ಟು ಅದು ಮಲ್ಟಿಪ್ಲೈ ಆಗೋ ಥರ ಮಾಡಿ ಮೂರಿಂದ ನಾಲ್ಕು ದಿನದಲ್ಲಿ ಮಲ್ಟಿಪ್ಲೈ ಆಗುತ್ತೆ. ಆ ಮಲ್ಟಿಪ್ಲೈ ಆಗಿದ್ದನ್ನ ನಾವು ನಾವು ಸ್ಪ್ರಿಂಕ್ಲರ್ ಇದೆ, ಸ್ಪ್ರಿಂಕ್ಲರ್ ಇರಿಗೇಷನ್ ಮುಖಾಂತರ ಕೊಟ್ಟಿದ್ವಿ. ಒಂದು ಎರಡು ಸರಿ ಸ್ಪ್ರಿಂಕ್ಲರ್ ಇರಿಗೇಷನ್ ಮುಖಾಂತರ ಕೊಟ್ಟಿದ್ವಿ. ಅದು ಬಿಟ್ಟರೆ ನಾವು ಯಾವುದು ಕೈಲಿ ಎತ್ಬಿಟ್ಟು ಒಯ್ಯೋಕೆ ಹೋಗಲ್ಲ, ನಮಗೆ ಲೇಬರು ಸಿಗ ಸಿಗಲ್ಲ ಒಂದು, ಆಮೇಲೆ ಲೇಬರ್ ಕಾಸ್ಟ್ನ ಬೇರ್ ಮಾಡೋದಕ್ಕಾಗಲ್ಲ. ಹಂಗಾಗಿ ನಾವೆಲ್ಲ ಸ್ಪ್ರಿಂಕ್ಲರಲ್ಲೇ ಕೊಡೋ ಥರ ಮಾಡ್ಕೊಂತೀವಿ ವೆಂಚೂರಿ ಮುಖಾಂತರ. ಹಂಗಾಗಿ ಒಂದು ಎರಡು ಸರಿ ಕೊಟ್ಟಿದ್ವಿ. ಎರಡು ಸರಿ ಕೊಟ್ಟಿದ್ರಿಂದ ನಮಗೆ ಏನು ಪಕ್ಕಾ ರಿಸಲ್ಟ್ ಸಿಕ್ತು ನಮಗೆ. ಪನಾಮಾಗೆ ನಾವು ಬೇರೆ ಏನೋ ಸ್ಪ್ರೇ ಮಾಡೋಕೆ ಹೋಗ್ತೀವಿ ಅನ್ನೋದಕ್ಕಿಂತ ಸ್ಪ್ರೇ ಮಾಡ್ಬಿಟ್ಟು ಅದನ್ನ ಮುಖದ ಮೇಲೆ ಬೀಳಿಸ್ಕೊಂಡು ಮೈ ಮೇಲೆ ಬೀಳಿಸ್ಕೊಂಡು ಅದರಿಂದ ಆಗೋ ತೊಂದರೆಗಳು, ಅದರಿಂದ ನಮಗೆ ಯಾವುದು ಕೆಮಿಕಲ್ ಬಳಸ್ತಿರೋದ್ರಿಂದ ಬಳಸೋದು ಬೇಡ ಅಂದ್ಕೊಂಡು ನಾವು ಈ ಥರನೇ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಸಮರ್ಪಕವಾಗಿ ಅದಕ್ಕೆ ಏನೇನು ನ್ಯೂಟ್ರಿಯೆಂಟ್ಸ್ ಬೇಕು ಅದನ್ನು ನಾವು ಸಾವಯವದಲ್ಲಾರು ಆಯಿತು, ಇಲ್ಲ ಅಂತಂದರೆ ಜೈವಿಕದ ಏನು ಆರ್ಗಾನಿಕ್ ಎಲ್ಲಾರು ಆಯಿತು ನಾವು ಕೊಡ್ತಾ ಹೋದ್ವಿ ಅಂತಂದರೆ ಇಳುವರಿಲಿ ಯಾವುದು ವ್ಯತ್ಯಾಸ ಆಗಲ್ಲ.
ರಾಸಾಯನಿಕ.
ಅಂದರೆ ನಮಗೆ ಇನ್ನೊಂದು ಅನುಕೂಲ ಏನಾಯ್ತಪ್ಪ ಅಂದರೆ ನಾವು ಸುಮಾರು ಒಂದು ಹನ್ನೆರಡು ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇರೋದ್ರಿಂದ ಒಂದು ಐದಾರು ವರ್ಷದಿಂದ ನಾವು ಜೀರೋ ಕಲ್ಟಿವೇಶನ್ ಮಾಡೋದ್ರಿಂದ ನೆಲದ ಫಲವತ್ತತೆ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿದ್ದಿದ್ರಿಂದ ನಮಗೆ ಕೆಮಿಕಲ್ ಫರ್ಟಿಲೈಸರ್ ಅವಶ್ಯಕತೆನೂ ಬೀಳಲಿಲ್ಲ ನಮಗೆ. ನಮಗೀಗ ಸುಮಾರು ನಾವು ಸ್ಟಾರ್ಟಿಂಗ್ ಹಾಕ್ದಲ್ಲಿ ಏನಾಯ್ತಪ್ಪ ಅಂತಂದರೆ ನಾವು ಫಸ್ಟಿಗೆ ಹಾಕಿದಾಗ ಒಂದು ನೂರೈವತ್ತು ಗುಣಿ ಮಾತ್ರ ಹಾಕಿದ್ವಿ. ನಾವು ಮೇಜರಾಗಿ ಜಾಸ್ತಿಯಾಗಿ ಬರೀ ಬಾಳೆನೇ ಮಾಡಬೇಕು ಅಂತ ಮಾಡಿಲ್ಲ. ಇದು ನಾವು ಮತ್ತೆ ಇದನ್ನ ಇನ್ನೂ ತುಂಬ ವರ್ಷ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದೀವಿ ನಾವು. ಹಂಗಾಗಿ ನಾವು ಇದನ್ನ ಸ್ವಲ್ಪ ಸ್ಪೇಸಿಂಗ್ ಜಾಸ್ತಿ ಕೊಟ್ಟೆ ಹಾಕಿದ್ದೀವಿ. ನೀವು ನೋಡ್ಬೋದು ತೆಂಗಿನ ಮರದಿಂದ ತೆಂಗಿನ ಮರಕ್ಕೆ ಮೂವತ್ತಡಿ ಇದೆ, ಮತ್ತೆ ತೆಂಗಿನ ಮರದ ಲೈನಿಂದ ಹಿಡಿದ್ಬಿಟ್ಟು ಬಾಳೆಗೆ ಹತ್ತಡಿ ಇದೆ, ಮತ್ತೆ ಬಾಳೆಯಿಂದ ಬಾಳೆ ಲೈನಿಗೆ ಹತ್ತಡಿ ಇದೆ. ಅದ್ರ ಸೆಂಟ್ರಲ್ಲಿ ನಾವು ಅಡಿಕೆ ಹಾಕಿದ್ದೀವಿ. ಈ ಲೈನಲ್ಲಿ ಹಾಕಿಲ್ಲ, ಮೇಲ್ಗಡೆ ಲೈನ್ ಇದೆ ಅಂದ್ಬಿಟ್ಟು ಈ ಲೈನಲ್ಲಿ ಹಾಕಿಲ್ಲ, ಹಿಂದಿನ ಲೈನಲ್ಲೆಲ್ಲ ಹಾಕಿದ್ದೀವಿ. ಆಮೇಲೆ ಮತ್ತೆ ಬಾಳೆಯಿಂದ ಬಾಳೆಗೆ ಸುಮಾರು ಒಂಬತ್ತಡಿ ಡಿಸ್ಟೆನ್ಸ್ ಇದೆ. ಮಿಕ್ಕಿದ್ದೇನಾಗುತ್ತಪ್ಪ, ಕೆಲವ್ರು ಏನು ಮಾಡ್ತಾರೆ ಆರಡಿಗೆ ಹಾಕ್ತಾರೆ. ಆರಡಿಗೆ ಹಾಕಿದಾಗ ಏನಾಗುತ್ತೆ, ಮತ್ತೆ ನಮಗೆ ಇಲ್ಲಿ ಬೇರೆ ಏನು ಇಂಟರ್ಕಾಪ್ ಮಾಡೋದಕ್ಕಾಗಲ್ಲ. ಹಂಗಾಗಿ ನಾವು ನಮಗೆ ಅನುಕೂಲ ಆಗೋ ಥರ ಯಾವ ಥರ ಬೇಕು ಆ ಥರ ಮಾಡ್ಕೊಂಬಿಟ್ಟು ನಾವು ಎಂಟಡಿ ಡಿಸ್ಟೆನ್ಸಿಗೆ ಹಾಕೊಂಡಿದ್ದೀವಿ. ಆಮೇಲೆ ಇದೆಲ್ಲ ಮರಿ ಎಲ್ಲ ಇರುತ್ತಲ್ಲ, ನಾವೇನು ಮಾಡ್ತೀವಿ ಮೈನ್ ರೈತರಿಗೆ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತಪ್ಪ ಅಂತಂದರೆ ಮರಿನ ಕಂಟ್ರೋಲ್ ಮಾಡೋದು ಒಂದು ಸಮಸ್ಯೆ ಅವರಿಗೆ, ಒಂದು ಸಮಸ್ಯೆ. ಈಗ ಮರಿ ಕಂಟ್ರೋಲ್ ಮಾಡೋ ಸಮಸ್ಯೆ ಅಂತಂದಾಗ ಏನಾಗುತ್ತೆ ಅಂತಂದರೆ ಆಲ್ಮೋಸ್ಟ್ ಆಲು ಎಲ್ಲರೂ ಕಟ್ ಮಾಡ್ತಾರೆ, ನಾವು ಕಟ್ ಮಾಡ್ತೀವಿ. ಬಟ್ ನಾವು ಯಾವ ಥರ ಮಾಡ್ತೀವಪ್ಪ ಅಂತಂದರೆ ಕಟ್ ಮಾಡ್ಬೇಕಾದ್ರೆ ಯಾವತ್ತಿದ್ರು ನಾವು ಕಟ್ ಮಾಡ್ಬೇಕಾದ್ರೆ ಯಾವ ಥರ ಕಟ್ ಮಾಡ್ತೀವಿ, ಫಸ್ಟಿಗೆ ನಾವು ಕಟ್ ಮಾಡ್ಬೇಕಾದ್ರೆ ಚಿಕ್ಕ ಮರಿ ಬಂತು ಅಂತಂದಾಗ ಕೆಳಗಡೆ ಕಟ್ ಮಾಡ್ತೀವಿ. ಎಷ್ಟು ನಾವು ನೆಲದ ಬಡ್ಡಿ ಕೊಯ್ಯಕಾದ ಅಷ್ಟು ಬಡ್ಡಿ ಕೊಯ್ತಾ ಹೋಗ್ತೀವಿ.
ಕಟ್ ಮಾಡ್ತಾ ಕಟ್ ಮಾಡ್ತಾ ಏನಾಗುತ್ತೆ ಅಂತಂದ್ರೆ ಇದೆಲ್ಲ ನೋಡ್ಬೋದು, ಇದೆಲ್ಲ ಹಳೆ ಎಲೆದು ಸಿಪ್ಪೆ ಇದು. ಇದನ್ನ ಕಟ್ ಮಾಡ್ತಾ ಕಟ್ ಮಾಡ್ತಾ ನಾವೇನ್ ಮಾಡ್ತೀವಿ, ಫಸ್ಟಿಗೆ ಇಲ್ಲಿ ಕಟ್ ಮಾಡಿದೀವಿ ಅಂತಂದ್ರೆ ಎಲ್ಲಿವರೆಗೂ ಸತ್ತಿರುತ್ತೆ, ನೆಕ್ಸ್ಟ್ ಏನು ಸೆಕೆಂಡ್ ಈ ಲೇಯರ್ ಇದೆಯಲ್ಲ, ಈ ಲೇಯರ್ ಯಾವಾಗ ಎಲ್ಲಿ ಒಣಗಿರುತ್ತೆ ಅದರಿಂದ ಮತ್ತೆ ಮೇಲ್ಗಡೆ ಕಟ್ ಮಾಡ್ತಾ ಹೋಗ್ತೀವಿ ನಾವು. ಆಮೇಲೆ ಏನಾಗುತ್ತೆ, ನಾವು ಈ ಲೇಯರ್ ಇಲ್ಲಿ ಸತ್ತಿದೆ ಸರಿನಾ, ಇಲ್ಲಿ ಸತ್ತಿರೋದನ್ನ ನಾವೇನಾದ್ರು ಇಲ್ಲಿ ಕಟ್ ಮಾಡಿದ್ವಿ ಅಂತಂದ್ರೆ ಇದರಲ್ಲಿರೋ ರಸಸಾರ ಸೋರೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದ್ರೆ ತುಂಬಾ ಸೋರೋಗೆ ಹೋಗುತ್ತೆ. ಆಮೇಲೆ ಸೋರೋಗೆ ಅದು ಬತ್ತಬೇಕು ಅಂದ್ರೆ ಎರಡು ಮೂರು ದಿನ ತಗೊಳುತ್ತೆ. ಹಂಗಾಗಿ ನಾವೇನ್ ಮಾಡ್ತೀವಿ, ಇಲ್ಲಿ ಫಸ್ಟಿಗೆ ಇಲ್ಲಿ ಕಟ್ ಮಾಡಿದೀವಿ ಅಂತಂದ್ರೆ ನೆಕ್ಸ್ಟ್ ಟೈಮ್ ಇದಿರುತ್ತಲ್ಲ ಇಲ್ಲೇ ಕಟ್ ಮಾಡಿರ್ತೀವಿ, ಮತ್ತೆ ಇಲ್ಲಿ ಕಟ್ ಮಾಡಕ್ ಹೋಗಲ್ಲ ನಾವು. ಇಲ್ಲಿ ಕಟ್ ಮಾಡಿದಾಗ ಏನಾಗುತ್ತೆ, ಜಾಸ್ತಿ ರಸ ಸೋರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಆಮೇಲೆ ಗಿಡ ಒಂದ್ ಸ್ವಲ್ಪ ಏನಾಗುತ್ತೆ ನಮಗೆ ಗೊತ್ತಾಗಲ್ಲ, ಬಟ್ ಏನಾಗುತ್ತೆ ಗ್ರೋತ್ ಸ್ವಲ್ಪ ಕಡಿಮೆ ಆಗುತ್ತೆ. ಯಾವುದು ನಮ್ಮ ಏನು ಮೈನ್ ಒಂದು ಬಿಟ್ಕೊಂಡಿರ್ತೀವಲ್ಲ ಆ ಆ ಕಂದು ನಮಗೆ ಸ್ವಲ್ಪ ಗ್ರೋತ್ ಕಡಿಮೆ ಆಗುತ್ತೆ. ಆಮೇಲೆ ಬಾಳೆಗೊನೆ ಸ್ವಲ್ಪ ಸೈಜನ್ನು ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತಪ್ಪ ಅಂತಂದ್ರೆ ಆ ಬಾಳೆ ಏನು ಈ ಕಂದುಗಳು ಮರಿಗಳು ಇರೋದ್ರಿಂದ ಕೆಲವರು ತುಂಬಾ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಅದರಿಂದ ಏನು ತೊಂದರೆ ಕಾಣಿಸಿಲ್ಲ. ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಆ ಯಾವತ್ತೂ ಈಗ ಇದ್ರಲ್ಲಿ ಈಗ ಒಂದು ಗೊನೆ ಬಂದಿದೆ ಅಂದ್ರೆ ಈ ಕಂಬ ಇದೆಯಲ್ಲ, ಈ ಕಂಬದ ಆಪೋಸಿಟ್ ಸೈಡ್ ಇಂದ ಆಲ್ಮೋಸ್ಟ್ ಅಲ್ಲಿ ನೋಡ್ತೀವಿ. ಈ ಕಂಬದ ಆಪೋಸಿಟ್ ಸೈಡ್ ಯಾವ್ದಾದ್ರು ಬಲಿಷ್ಠವಾಗಿರೋದು ಇದೆಯಾ ಅಂತ ನೋಡ್ತೀವಿ. ಆಮೇಲೆ ಏನಾಗುತ್ತೆ, ಅದ್ ನೋಡೋದ್ರ ಜೊತೆ ನಾವೇನ್ ಮಾಡ್ತೀವಿ, ಇದು ನೋಡ್ಬೋದು ನೀವು, ಇದು ಇಂಟ್ರಾಪ್ ಮಾಡ್ತಾ ಇದ್ದೀನಿ ವಿಡಿಯೋ ಮಧ್ಯದಲ್ಲಿ, ಇದು ನೋಡ್ಬೋದು, ಇದು ಹಳೆ ಕಾಂಡ ಇದು. ಇದು ನೋಡಿ, ನಾವು ಆ ಥರ ಆ ಥರನೇ ಕಡ್ದು ಬಿಟ್ಟಿದ್ವಿ, ಆ ಥರ ಕಡ್ದು ಬಿಟ್ಟಿದ್ದು ಹಳೆ ಕಾಂಡ ಇದು. ನೋಡಿ, ಪೂರ್ತಿ ಇದ್ರಲ್ಲಿರೋ ರಸ ಎಲ್ಲ ಮತ್ತೆ ರಿವರ್ಸ್ ಆಗಿದೆ. ರಿವರ್ಸ್ ಆಗ್ಬಿಟ್ಟು ಈ ಥರ ಇದೆ, ಈ ಥರ ಸತ್ತು ಬಿದ್ದಿದೆ. ಇದರಿಂದ ನಮಗೇನೋ ತೊಂದರೆ ಆಗಿಲ್ಲ. ಇರೋ ವರ್ಷನ ಅದು ನಮಗೆ ಫಲನೂ ಕೊಡ್ತು, ಅದ್ರಲ್ಲಿ ಇದ್ದಿದ್ದೇ ನ್ಯೂಟ್ರಿಯೆಂಟ್ ಇತ್ತು, ಅದ್ರ ಮರಿಗಳಿಗೆ ಮತ್ತೆ ವಾಪಸ್ ಕೊಟ್ಟು ಅದು ಸತ್ತಿದೆ. ಆ ಥರ ಗೊನೆ ಹೊಡೆಯೋದ್ರಿಂದ ನಮಗೆ ಆ ಥರ ಅನುಕೂಲ ಆಗುತ್ತೆ. ಆಮೇಲೆ ಈಗ ನಾವು ಇದನ್ನು ಯಾವ ಥರ ಬಿಟ್ಟಿದ್ದೀವಿ ನೋಡ್ಬೋದು ನೀವು. ಈ ಕಡೆ ಇದೆ ಇದು, ಬಟ್ ನಾವು ಈ ಕಡೆ ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಕಂಬ ಬಿಟ್ಟಿದ್ವಿ, ಈ ಕಂಬನೇ ಅದು. ಈಗ ಇದ್ರಲ್ಲಿ ಏನಾರು ನಾವೇನಾರು ಈಗ ಆಲ್ರೆಡಿ ಅದು ಮಾತೆ ಹೊಡೆದಿದೆ, ಮಾತೆ ಹೊಡೆದ್ಮೇಲೆ ಏನು ಮಾಡ್ತೀವಿ ನಾವಿನ್ನು ಈಗ ಮಾತೆ ಹೊಡಿತಿದ ತಕ್ಷಣ ಯಾವುದಾದ್ರೂ ಒಂದು ಮರಿನ ಬಿಟ್ಕೊಂಡ್ಬಿಡ್ತೀವಿ. ಯಾವ ಥರ ಬಿಡ್ತೀವಿ ಅಂತಂದರೆ ಇದಿದೆಯಲ್ಲ, ಇದ್ರ ಆಪೋಸಿಟ್ ಸೈಡ್ ಬಿಡ್ತೀವಿ. ಇದ್ರ ಆಪೋಸಿಟ್ ಸೈಡಲ್ಲಿ ಯಾವ್ದು ಬಲಿಷ್ಠವಾಗಿದೆ, ಯಾವ್ದು ಬಡ್ಡೆ ದಪ್ಪ ಇದೆ ಅದನ್ನ ಬಿಡ್ತೀವಿ. ನಮಗೆ ಇದನ್ನ ಬಿಟ್ಟರೆ ಸ್ವಲ್ಪ ಗ್ರೋತ್ ಆಗೋದಕ್ಕೆ ತುಂಬ ಟೈಮ್ ತಾಣುತ್ತೆ. ನಾವು ಹಂಗಾಗಿ ಏನು ಮಾಡ್ತೀವಿ, ಇದನ್ನ ಬಿಡ್ತೀವಿ. ಇದನ್ನ ಬಿಟ್ಟಾಗ ಏನಾಗುತ್ತೆ, ಇದು ನೋಡ್ಬೋದು ನೀವು ಎಷ್ಟು ಹಳೇದು ಅಂತ ಅಂದ್ಬಿಟ್ಟು ಇದ್ರ ಕಾಂಡ ನೋಡ್ರೆ ಗೊತ್ತಾಗುತ್ತೆ ನಮಗೆ. ಇದ್ರ ಸುತ್ತ ಏನು ಇದಾಗಿದೆಯಲ್ಲ, ಬತ್ತಿದೆಯಲ್ಲ, ಬತ್ತಿರೋ ಸಿಪ್ಪೆ ನೋಡಿದ್ರೆ ಗೊತ್ತಾಗುತ್ತೆ ಇದೆಷ್ಟು ಹಳೇದು ಅಂತ ಅಂದ್ಬಿಟ್ಟು. ಹಂಗಾಗಿ ನಾವು ಇದನ್ನೇ ಬಿಡ್ತೀವಿ. ಈಗ ಏನು ಮಾಡ್ತೀವಿ, ಅದು ಮಾತೆ ಹೊಡೆದ್ಮೇಲೆ ಗೊನೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದಾಗ ಇವನ್ನೆಲ್ಲ ಕಟ್ ಮಾಡಿ ಹಾಕ್ತಿರ್ತೀವಿ. ಇದೊಂದೊಂದು ಮಾತ್ರ ಬಿಟ್ಕೊಂತ ಹೋಗ್ತೀವಿ. ಆಮೇಲೆ ನೆಕ್ಸ್ಟ್ ಇದ್ರಲ್ಲಿ ಏನಾದ್ರು ಮಾತೆ ಬಂತು ಅಂತಂದಾಗ ಇದ್ರ ಆಪೋಸಿಟ್ ಸೈಡು ಇದ್ಯಾವುದು ಇದು ಈ ಕಡೆ ಏನಾದ್ರು ಬಾಗಿ ಇತ್ತು ಅಂತಂದ್ರೆ ನಾವು ಈ ಕಡೆ ಸೈಡ್ ಬಿಡ್ತೀವಿ. ನಾವೀಗ ಇಲ್ಲೊಂದು ಇಲ್ಲೊಂದೆರಡು ಮರಿ ಇದೆ, ನಾವು ಇಲ್ಲೇದು ಏನಕ್ಕೆ ಬಿಡಲ್ಲಪ್ಪ ಅಂತಂದ್ರೆ ಇದು ಈ ಕಡೆ ಮಾಲ್ ಇರುತ್ತಲ್ಲ, ಈ ಕಡೆ ಮಾಲ್ದಾಗ ಇಲ್ಲೇ ಗಿಡ ಬೆಳವಣಿಗೆಗೆ ಸ್ವಲ್ಪ ತೊಂದರೆ ಕೊಡ್ತಾ ಇರುತ್ತೆ. ಇದನ್ನು ಸುಮಾರು ನಾವೀಗ ಬಾಳೆಗೊನೆ ಕಡಿಬೇಕು ಅಂತಂದ್ರೆ ಇನ್ನೊಂದು ಎರಡೂವರೆ ತಿಂಗಳು ಬೇಕಾಗುತ್ತೆ, ಎರಡೂವರೆ ಮೂರು ತಿಂಗಳು ಬೇಕಾಗುತ್ತೆ. ಅಷ್ಟರಲ್ಲಿ ಏನಾಗುತ್ತೆ, ಇದ್ರ ಬೆಳವಣಿಗೆಗೆ ಇದು ತೊಂದರೆ ಕೊಡ್ತಿರುತ್ತೆ. ಹಂಗಾಗ್ಬಿಟ್ಟು ನಾವು ಇದು ಮಾಲಿರೋ ಕಡೆದು ಬಿಡಲ್ಲ, ಮಾಲಿರೋ ಕಡೆದು ಬಿಟ್ಬಿಟ್ಟು ಆಪೋಸಿಟ್ ಸೈಡ್ನೇ ಬಿಡ್ತೀವಿ, ಆಪೋಸಿಟ್ ಸೈಡ್ನೇ ಬಿಡ್ತೀವಿ. ಅದರಲ್ಲಿ ಯಾವ್ದು ಬಲಿಷ್ಠವಾಗಿದೆ ಅದನ್ನೇ ಬಿಡ್ತೀವಿ, ಇನ್ನು ಮಿಕ್ಕಿದ್ದನ್ನೆಲ್ಲ ಕಟ್ ಮಾಡಾಕ್ತೀವಿ. ಮತ್ತೆ ಇದರಲ್ಲಿ ನೆಕ್ಸ್ಟ್ ನಾವೀಗ ಏನು ಬಿಟ್ಟಿರ್ತೀವಲ್ಲ, ಇದೇನಾರು ಗ್ರೋತ್ ಇದು ಇದು ಬೆಳೆಯೋವರೆಗೂ ಇದರಲ್ಲಿರೋ ಪಕ್ಕದಲ್ಲಿರೋ ಯಾವುದನ್ನು ನಾವು ಬರೀನ ಮರಿನ ಬಿಡೋದಕ್ಕೆ ಹೋಗಲ್ಲ. ನೋಡಿ, ನಾನು ಆಗಲೇ ಹೇಳದ್ನಲ್ಲ ನಿಮಗೆ, ನಾನು ಹೋಗ್ತಾ ಹೋಗ್ತಾ ಮೇಲ್ಗಡೆನೆ ಕಟ್ ಮಾಡ್ಕೊಂಡು ಹೋಗ್ತೀವಿ ಅಂತ. ಇಲ್ಲಿ ನೋಡ್ಬೋದು ನೀವು, ಇದೆಲ್ಲದನ್ನು ಹಂಗೆ ಆಗಿರೋದು ಇದು. ಇದರಲ್ಲೇನು ಹಳೆ ಲೇಯರ್ ಇತ್ತಲ್ಲ, ಹಳೆ ಲೇಯರ್ ಎಲ್ಲ ಒಣಗ್ತಾ ಬಂದಿದೆ, ಒಳಗಡೆ ಹೊಸ ಲೇಯರ್. ನಾವು ಇದನ್ನ ಈ ಥರ ಕಟ್ ಮಾಡಿದಾಗ ಏನಾಗುತ್ತೆ, ಇಲ್ಲೆಲ್ಲ ರಸ ಸೋರೋದು ನಿಲ್ಲುತ್ತೆ. ಇಷ್ಟು ಮಾತ್ರ ಈ ಚಿಕ್ಕ ಜಾಗದಲ್ಲಿ ಮಾತ್ರ ರಸ ಸೋರುತ್ತೆ. ಇದು ನನ್ನ ಐಡಿಯಾ, ಇದು ರಸ ಸೋರುತ್ತೆ. ಹಂಗಾಗಿ ಸ್ವಲ್ಪ ಬಾಳೆ ಗಿಡ ವೀಕ್ ಆಗೋದು ಕಡಿಮೆ ಆಗುತ್ತೆ ಅಂತ ಆ ಥರ ಮಾಡ್ಕೊಂಡಿದ್ದೀವಿ. ಆಮೇಲೆ ಇದು ಬಿಟ್ಟ ಮೇಲೆ ಇದು ಸ್ವಲ್ಪ ದೊಡ್ಡದಾಯ್ತು ಅಂದಮೇಲೆ ಇದ್ರ ಆಪೋಸಿಟಲ್ಲಿ ಯಾವುದು ಸ್ವಲ್ಪ ದೊಡ್ಡದಿದೆ ಅದನ್ನ ಬಿಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಕಟ್ ಮಾಡಾಕ್ತಾ ಹೋಗ್ತೀವಿ. ಹಂಗಾಗಿ ನಾವು ಆ ಥರ ಕಟ್ ಮಾಡ್ತೀವಿ. ಆಮೇಲೆ ಬಾಳೆಲಿ ಮೇಜರಾಗಿ ಬರೋ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಪ್ರಾಬ್ಲಮ್ ಅನ್ನೋದಕ್ಕಿಂತ ನಾವೇ ಮಾಡ್ಕೊಳೋ ಪ್ರಾಬ್ಲಮ್ ಅದು. ಏನು ಮಾಡ್ತೀವಿ ನಾವು, ಬಾಳೆನ ಕಟಾವು ಮಾಡೋದು ಹೆಂಗೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ಮೊದಲನೇದಾಗಿ ಬಾಳೆನ ಕಟಾವು ಮಾಡೋದು ಹೆಂಗೆ ಅಂತಂದರೆ, ಕೆಲವ್ರು ಏನು ಮಾಡ್ತಾರೆ, ಕೆಲವು ರೀಲ್ಸ್ಗಳಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ನೋಡ್ಬಿಟ್ಟು ಏನು ಮಾಡ್ತಾರೆ, ಫಸ್ಟಿಗೆ ಬಾಳೆಗೊನೆ ಹಿಡ್ಕೊಂಡ್ಬಿಟ್ಟು ಬಾಳೆಗೊನೆ ಕಡ್ಕೊಂಡಿರುತ್ತೆ, ಕಡ್ಕೊಂಡಾದ್ಮೇಲೆ ಈ ದಿಂಡಿನೆಲ್ಲ ತುಂಡು ತುಂಡಾಗಿ ಕಟ್ ಮಾಡ್ಬಿಟ್ಟು ಬಿಸಾಕ್ತಾರೆ. ನಾವು ಆ ಥರ ಮಾಡೋದಿಲ್ಲ. ನಾವು ಏನಕ್ಕೆ ಆ ಥರ ಮಾಡೋದಿಲ್ಲ ಅಂತಂದರೆ, ನೀವು ನೋಡ್ಬೋದು ಅಲ್ಲೆಲ್ಲ ಬಾಳೆಗೊನೆ ಕಡ್ದಿದ್ದೀವಿ. ನಮಗೆ ಆ ಬೊಂಬು ಮುರ್ಕಂತು ಅಂತಂದ್ರೆ, ಏನು ಬಾಳೆ ಕಂಬ ಇದೆಯಲ್ಲ, ಆ ಬಾಳೆ ಕಂಬ ಮುರ್ಕಂತಂದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಬೇಜಾರು ಏನಕ್ಕಾಗುತ್ತೆ ಅಂದ್ರೆ, ಆದ್ರೆ ಇಲ್ಲೇನು ಆ ರಸ ಇದೆಯಲ್ಲ, ಫುಲ್ ಆಫ್ ನ್ಯೂಟ್ರಿಯೆಂಟ್ ಇದೆಯಲ್ಲ, ಆ ರಸನ ವೇಸ್ಟ್ ಆಗುತ್ತೆ ನಾವು ಕಡ್ದಾಕ್ದಾಗ. ಹಂಗಾಗಿ ನಾವೇನ್ ಮಾಡ್ತೀವಿ, ಗೊನೆ ಮಾತ್ರ ಕಟ್ ಮಾಡ್ಕೊಂತೀವಿ. ಗೊನೆ ಕಟ್ ಮಾಡ್ಕೊಂಡು ಎಲೆನ ಕಟ್ ಮಾಡಾಕ್ತಿವಿ. ಎಲೆ ಕಟ್ ಮಾಡಾಕ್ದಾಗ ಆ ಬಂಬು ಹಂಗೆ ಬಿಡ್ತೀವಿ. ನಾವು ಪಕ್ಕದಲ್ಲಿ ಯಾವ್ದು ಇನ್ನೊಂದು ಮರಿನ ಬಿಟ್ಟಿರ್ತೀವಲ್ಲ ನಾವು, ಆ ಇನ್ನೊಂದು ಮರಿ ಬೇಗ ಗ್ರೋ ಆಗುತ್ತೆ. ಅದ್ರ ಜೊತೆಲಿ ನಾವು ಅದ್ರಲ್ಲಿ ಏನು ರಸ ಸಾರ ಇರುತ್ತೆ ಅದೆಲ್ಲದನ್ನು ಆ ಇದಕ್ಕೇನೆ ಯೂಸ್ ಆಗುತ್ತೆ. ಮತ್ತೆ ಅದೆಲ್ಲ ಅದಕ್ಕೆ ಯೂಸ್ ಆಗುತ್ತಾ ಅಂತ ಕೆಲವ್ರು ಕೇಳ್ಬೋದು. ಯೂಸ್ ಆಗೇ ಆಗುತ್ತೆ ಖಂಡಿತ. ಯಾಕೆಂದ್ರೆ ಕೆಳಗಡೆ ಯಾವ್ದು ತೂತಿಲ್ಲ, ಕೆಳಗಡೆ ಯಾವ್ದಾದ್ರು ತೂತಿದ್ರೆ ನಾವು ಮೇಲ್ಗಡೆ ಕಡ್ದಿದ್ವಿ, ಬಟ್ ಆ ಗೊಳೆ ಬಾಳೆಗೊನೆ ಮುಗ್ದೋಯ್ತು, ಅದು ಮತ್ತೆ ವಾಪಸ್ಸು ಹೋಗಿಲ್ಲ, ಆ ಬೇರೆ ಎಲ್ಲ ಸೋರಾಗಿದೆ ಅಂತ ಅನ್ಬೋದು. ಬಟ್ ಅದ್ರಲ್ಲಿ ಏನು ಏನು ಇಲ್ದಿರೋದ್ರಿಂದ ಆ, ಸೀದಾ ಡೈರೆಕ್ಟ್ ಆಗಿ ಇನ್ನೊಂದು ಬಾಳೆಗೊನೆಗೆ ಅದು ಯೂಸ್ ಆಗುತ್ತೆ. ಆ ಥರ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದು ಏನಾಗುತ್ತಪ್ಪ, ನಾವು ಹಂಗೆ ಬಾಳೆ ಕಂಬಲ್ಲಿ ಕಟ್ ಮಾಡಿದಾಗ ಏನಾಗುತ್ತೆ, ರೋಗಾಣುಗಳು ಬೇಗ ಪ್ರವೇಶ ಮಾಡೋದಕ್ಕೆ, ಏನು ಬಾಳೆ ಗೆಡ್ಡೆ ಒಳಗಡೆ ರೋಗಾಣುಗಳು ಬೇಗ ಪ್ರವೇಶ ಮಾಡೋದಕ್ಕೆ ನಾವೇ ದಾರಿ ಮಾಡ್ಕೊಟ್ಟಂಗೆ ಆಗುತ್ತೆ. ಅದೊಂದಾಗುತ್ತೆ. ಅದ್ರ ಜೊತೆಲಿ ನಾವೇ ನ್ಯೂಟ್ರಿಯೆಂಟ್ನ ಲಾಸ್ ಮಾಡ್ದಂಗೆ ಆಗುತ್ತೆ. ಹಂಗಾಗಿ ಅವೆರಡಕ್ಕೂ ಕರೆಕ್ಟ್ ಆದ ಏನಪ್ಪ ಕರೆಕ್ಟ್ ಆದ ಸೊಲ್ಯೂಷನ್ ಅಂತಂದ್ರೆ ಈ ತರ ಕಟ್ ಮಾಡೋದು ಕರೆಕ್ಟ್ ಆದ ಸೊಲ್ಯೂಷನ್. ನಾವು ಈ ತರನೇ ಕಟ್ ಮಾಡ್ಕೊಂಡ್ ಬಂದಿದ್ದೀವಿ, ಇದರಿಂದ ನಮಗೆ ಲಾಭನೂ ಕಾಣಿಸಿದೆ. ಆಮೇಲೆ ಮತ್ತೆ ಬಾಳೆಗೆ ಆ ತುಂಬಾ ಜನ ಏನ್ ಮಾಡ್ಕೊಂಡಿದ್ದಾರೆ, ಬಾಳೆ ಕಷ್ಟದ ಬೆಳೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಒಂದು ತಪ್ಪು ಕಲ್ಪನೆ ಇದೆ. ಏನಾಗುತ್ತಪ್ಪ ಅಂದ್ರೆ, ನಾವು ಬಾಳೆ ಹಾಕಿದೀವಿ ಅಂತಂದ್ರೆ ಅದಕ್ಕೆ ಏನು ಈ ರಾಸಾಯನಿಕ ಗೊಬ್ಬರಗಳು ಕೊಡ್ಲೇಬೇಕು ಅನ್ನೋದಿದೆ. ಈಗ ನಾ ನಮ್ದೇ ಉದಾಹರಣೆ ಇದೆ, ನಾವು ಯಾವ ರಾಸಾಯನಿಕ ಗೊಬ್ಬರನೂ ಕೊಟ್ಟಿಲ್ಲ. ಅಂದ್ರೆ ನೀವೀಗ ನೋಡ್ತಿರ್ಬೋದು, ಈಗ ನೋಡ್ತಿದ್ರು ಬಾಳೆ ಗಿಡನ, ಇದು ಸುಮಾರು ಇತ್ತದ್ರ ಒಂದು ನಮಗೆ ಇದೆಷ್ಟು ನೀರಿನ ಒತ್ತಡ ತಡ್ಕೊಂಡಿದ್ಯಪ್ಪ ಅಂತಂದ್ರೆ ತುಂಬಾ ನೀರಿನ ಒತ್ತಡ ತಡ್ಕೊಂಡಿದೆ. ತುಂಬಾ ನೀರಿನ ಒತ್ತಡ ಅಂತಂದ್ರೆ ನಾವು ಸ್ಟಾರ್ಟಿಂಗ್ ಏನಾಯ್ತು, ಬಾಳೆ ಹಾಕಿದ್ವಿ, ಒಂದು ನೂರೈವತ್ತು ಗುಣಿ ಫಸ್ಟಿಗೆ ಹಾಕಿದ್ವಿ. ನೂರೈವತ್ತು ಗುಣಿ ಫಸ್ಟಿಗೆ ಹಾಕಿದಾಗ ಏನಾಯ್ತಪ್ಪ ಅಂತಂದ್ರೆ ಈ ಒಂದು ಎರಡು ಮೂರು ವರ್ಷದಿಂದ ಆಯೋಜನೆ ಮಾಡಿದ್ರು. ಆ ಹಳ್ಳದ ನೀರು ವೇಸ್ಟ್ ಆಗದೆ ಇರೋ ಥರ ಬೇರೆ ಕೆರೆಗೆ ಹೋಗಿ ಸೇರ್ಕೊಂಡಿರೋ ಥರ ಈ ಕೆರೆಗೆ ಬಂದ್ಬಿಟ್ಟು ಸೇರಿ ಆಮೇಲೆ ಹಳ್ಳದಲ್ಲಿ ಹೋಗೋ ಥರ ಮಾಡಿದ್ರು. ಕೆರೆ ಪಾಯಿಂಟ್ ಹತ್ರ ಇದ್ರಿಂದ ನೀರಿನ ಫೋರ್ಸ್ ಜಾಸ್ತಿ ಇರೋದ್ರಿಂದ ಏನಾಯ್ತು, ಆ ಕೆರೆ ತುಂಬಿದ ತಕ್ಷಣ ನಮಗೆ ನೀರು ಬರೋಕ್ಕೆ ಶುರು ಆಯಿತು. ಆ ಟೈಮಲ್ಲಿ ಒಂದು ನಾವು ಹಾಕಿದ್ದು ಒಂದು ನೂರೈವತ್ತು ಗುಣಿ ಅಷ್ಟೇ ಹಾಕಿದ್ವಿ, ಅರ್ಧ ತೋಟಕ್ಕೆ ಮಾತ್ರ ಹಾಕಿದ್ವಿ. ನಾವು ಯಾವುದನ್ನು ಫಸ್ಟಿಗೆ ಒಂದೇ ಸರಿ ಇಡೀ ಎಲ್ಲ ಜಮೀನಿಗೂ ಮಾಡೋದಕ್ಕೆ ಹೋಗಲ್ಲ, ನಾವು ಯಾವ್ದು ಮಾಡಿದ್ರು ಅಷ್ಟೇ, ಎಲ್ಲದನ್ನು ಒಂದು ಎಲ್ಲ ಜಮೀನಿಗೂ ಒಂದೇ ಸರಿ ಮಾಡೋದಕ್ಕಾಗಲ್ಲ, ಹೋಗಲ್ಲ. ಹಂಗಾಗಿ ಏನಾಯಿತು, ಅದು ಒಂದು ಸ್ವಲ್ಪ ನೀರು ನುಗ್ಬಿಟ್ಟು ಏನಾಯಿತು, ಇದೆಲ್ಲ ಸ್ವಲ್ಪ ದಿಬ್ಬದ ಜಮೀನಿದು. ಅಂದರೆ ನಮಗೆ ಆ ಕಡೆ ಹೋದರೆ ಸ್ವಲ್ಪ ತಗ್ಗಿದೆ, ಈ ಕಡೆ ಸ್ವಲ್ಪ ದಿಬ್ಬ, ಇದೆಲ್ಲ ಸ್ವಲ್ಪ ಬಾಳೆ ಗಿಡ ಉಳಿತು ನಮಗೆ. ಉಳಿತು ಅಂತಂದ್ರೆ ಸುಳಿಯಿಂದ ಮೇಲ್ಗಡೆಯಿಂದ ನೀರು ಹೋಗ್ಲಿಲ್ಲ. ಬಾಳೆ ಯಾವತ್ತಿದ್ರು ಅಷ್ಟೇ, ಸುಳಿಂದ ನೀರು ಹೋಯ್ತು, ಜಾಸ್ತಿ ನೀರು ನಿಲ್ತು ಅಂತಂದಾಗ ಸುಳಿಂದ ನೀರು ಹೋದ್ರೆ ಮಾತ್ರ ಗಿಡ ಸಾಯುತ್ತೆ. ಅದನ್ನ ಬಿಟ್ಟು ಪಕ್ಕದಲ್ಲಿ ಎಷ್ಟೇ ನೀರು ನಿಂತ್ರು ಗಿಡ ಸಾಯಲ್ಲ, ಬಟ್ ಗಿಡ ಗ್ರೋತ್ ಆಗಲ್ಲ. ನಮಗೆ ಆಗಿದ್ದು ಅದೇ ಪ್ರಾಬ್ಲಮ್ ಸ್ಟಾರ್ಟಿಂಗು. ಸ್ಟಾರ್ಟಿಂಗ್ ಏನಾಯ್ತು, ನಮಗೆ ಟಿಶ್ಯೂ ಕಲ್ಚರ್ ಬಾಳೆ ಹಾಕಿದ್ವಲ್ಲ, ಒಂದು ಎಂಟು ಸುಮಾರು ಒಂದು ಆರರಿಂದ ಎಂಟು ತಿಂಗಳು ನೀರು ಫುಲ್ ನಿಂತ್ಕೊಂಡ್ಬಿಡ್ತು. ಫುಲ್ ನಿಂತ್ಕೊಂಡಾಗ ಏನಾಯ್ತು, ನಮಗೆ ಗಿಡ ಗ್ರೋತ್ ಪೂರ್ತಿ ಕಡಿಮೆ ಆಯಿತು. ಪೂರ್ತಿ ಕಡಿಮೆ ಆಯಿತು. ಪೂರ್ತಿ ಕಡಿಮೆ ಆಗಿದ್ರಿಂದ ನಾವೇನು ಮಾಡಿದ್ವಿ, ಸ್ಲರಿ ಮಾಡಿಬಿಟ್ಟು ಒಯ್ದ್ಬಿಟ್ವಿ. ಸ್ಲರಿ ಸ್ಲರಿ ಯಾವ ಥರ ಮಾಡಿದ್ವಿ ಅಂತಂದರೆ, ಎಲ್ಲರೂ ಸ್ಲರಿ ಮಾಡಿ ಬಿಂದಿಗೆಯಲ್ಲಿ ಇಲ್ಲ ಬಕೆಟಲ್ಲಿ ಒಯ್ತಾರೆ. ನಾವು ಬಟ್ ಏನು ಮಾಡಿದ್ವಿ ಅಂತಂದರೆ, ಎರಡು ಏನು ಬಾಳೆ ಸಾಲು ಸೆಂಟ್ರಲ್ಲಿ ಬ್ಯಾರಲ್ ಇಟ್ಬಿಟ್ಟು ಆ ಬ್ಯಾರಲ್ ಸ್ಲರಿ ಕದ್ರಬಿಟ್ಟು ಆ ಬ್ಯಾರಲ್ ಅಲ್ಲೇ ಉರುಳಿಸ್ತಾ ಇದ್ವಿ. ಎಷ್ಟು ದೂರ ಸ್ಲರಿ ಹರಿಯುತ್ತೋ ಅಷ್ಟು ದೂರದವರೆಗೂ ಅದೇ ಸ್ಲರಿ. ಅದು ಮತ್ತೆ ನೆಕ್ಸ್ಟ್ ಅದರಿಂದ ಮುಂದಕ್ಕೆ ಕಂಟಿನ್ಯೂ ಮತ್ತೆ ಬ್ಯಾರಲ್ ಎತ್ತಿಟ್ಬಿಟ್ಟು ಮತ್ತೆ ಒಂದು ಬ್ಯಾರಲಿಗೆ ಇನ್ನೂರು ಲೀಟ್ರ್ ಬ್ಯಾರಲಿಗೆ ಒಂದು ಎರಡು ತಟ್ಟಿ ಸಗಣಿನ ಹಾಕ್ತಾ ಇದ್ವಿ. ಸುಮಾರಲ್ಲಿ ಒಂದು ಮೂವತ್ತು ಕೆ ಜಿ ಸಗಣಿ, ಮೂವತ್ತು ಕೆ ಜಿ ಸಗಣಿ ಒಂದು ಇಪ್ಪತ್ತು ಲೀಟ್ರ್ ಗಂಜಲಿ ಹಾಕ್ಬಿಟ್ಟು ಅದನ್ನ ಮತ್ತೆ ಸ್ಲರಿ ಮಾಡಿಬಿಟ್ಟು ಎರಡು ದಿನ ಬಿಟ್ಟು ಮತ್ತೆ ಹಂಗೆ ಉರುಳಿಸ್ತಾ ಉರುಳಿಸ್ತಾ ಪೂರ್ತಿ ಇಡೀ ಏನು ನಾವು ಬಾಳೆ ಹಾಕಿದ ಜಮೀನು ಇತ್ತಲ್ಲ, ಬಾಳೆ ಹಾಕಿದ ಜಮೀನು ಪೂರ್ತಿ ಕಂಪ್ಲೀಟ್ ಮಾಡಿದ್ವಿ. ಅಲ್ಲಿಂದ ಆ ಕಡೆ ಚೇತರಿಕೆ ಆಗ್ತಾ ಹೋತು. ಆಮೇಲೆ ನೋಡಿ, ನಮಗೆ ಅಷ್ಟೊಂದು ಆರರಿಂದ ಎಂಟು ತಿಂಗಳು ಗ್ರೋತ್ ಆಗೋದು ನಿಂತ್ರು, ಅಷ್ಟೊಂದು ನೀರು ನಿಂತ್ಕೊಂಡು ಗ್ರೋತ್ ಆಗಲಿಲ್ಲ, ಗ್ರೋತ್ ಆಗೋದು ನಿಂತ್ರು ಮತ್ತೆ ನಮಗೆ ಫಸ್ಟ್ನೇ ಬೆಳೆನೆ ಸುಮಾರು ಒಂದು ಆವ್ರೇಜ್ ಒಂದು ನಮಗೆ ಒಂದು ಒಂಬತ್ತುವರೆ ಕೆ ಜಿ ಈಲ್ಡ್ ಸಿಕ್ತು ನಮಗೆ. ಆ ಒಂಬತ್ತುವರೆ ಕೆ ಜಿ ಅಂತಂದರೆ ಕೆಮಿಕಲ್ ಫರ್ಟಿಲೈಸರ್ ಹಾಕಿ ಬೆಳೆದವ್ರದ್ದು ಆಲ್ಮೋಸ್ಟ್ ಅದು ಅಷ್ಟೇ ಇರುತ್ತೆ, ಹತ್ತು ಕೆ ಜಿ ಹನ್ನೊಂದು ಕೆ ಜಿ ಇರುತ್ತೆ. ಬಟ್ ನಮಗೆ ಒಂದೇ ಒಂದು ಕೆ ಜಿ ಕಡಿಮೆ ಆಯಿತು. ಅದು ಬಿಟ್ಟರೆ ನಮಗೆ ಎರಡನೇ ಕಟ ಎರಡನೇ ಬೆಳೆ ಮಾಡ್ಬೇಕಾದ್ರೆ ಏನಾಯಿತು, ಮತ್ತೆ ನಮಗೆ ಆ ಥರ ರಿಪೀಟ್ ಆಗಲಿಲ್ಲ. ಏನು ಆಚೆ ವರ್ಷ ಸ್ವಲ್ಪ ಮಳೆ ಕಡಿಮೆ ಆಗಿದ್ರಿಂದ ಅದು ಮತ್ತೆ ನಮಗೆ ಹಳ್ಳದ ನೀರೇನೋ ಬರೋ ಥರ ಏನು ರಿಪೀಟ್ ಆಗಲಿಲ್ಲ. ಆಮೇಲೆ ಅದ್ರ ಮಧ್ಯದಲ್ಲಿ ಒಂದು ಎರಡು ಮೂರು ಸರಿ ಜೀವಾಮೃತ ಕೊಟ್ಟಿದ್ವಿ, ಅದು ಬಿಟ್ಟರೆ ಬೇರೆ ಇನ್ನೇನು ಮಾಡಲಿಲ್ಲ. ಮತ್ತೆ ಎರಡನೇ ನಮಗೆ ಕಟಾವಿಗೆ ಏನಾಯಿತು, ಆವ್ರೇಜು ಸುಮಾರು ನಮಗೊಂದು ಫಸ್ಟಿಗೆ ಏನು ಒಂಬತ್ತು ಕೆ ಜಿ ಆವ್ರೇಜ್ ಸಿಕ್ಕಿದ್ದು, ನಮಗೆ ಎರಡನೇ ಸರಿಗೆ ಹತ್ತು ಕೆ ಜಿ ಹತ್ತುವರೆ ಕೆ ಜಿ ಆವ್ರೇಜ್ ಸಿಗ್ತಾ ಹೋಯ್ತು ನಮಗೆ. ಆಮೇಲೆ ನೆಕ್ಸ್ಟ್ ಈಗ ಈ ಕಟಾವು ಮಾಡೋದಕ್ಕೆ ಆಲ್ರೆಡಿ ಮೂರನೇ ಕಟಾವು ಆಗೋಯ್ತು. ಮೂರನೇ ಕಟಾವು ಅಷ್ಟೇ ಆಯಿತು, ಹತ್ತು ಕೆ ಜಿ ಹನ್ನೊಂದು ಕೆ ಜಿ ಸಿಗ್ತಾ ಹೋಯ್ತು. ಆಮೇಲೆ ನಮಗೆ ಇದೆಲ್ಲದನ್ನು ಕರೆಕ್ಟಾಗಿ ಮೂರೇ ಕಟಾವು ಆಗೈತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದು ಗಿಡ ಏನಾಯಿತು ಅಂತಂದರೆ ಇದು ಸ್ವಲ್ಪ ನೀರು ಕಡಿಮೆ ಇದ್ದಿದ್ದು, ಇದು ಆಲ್ರೆಡಿ ಮೂರು ಕಟಾವಾಗಿದೆ. ಆಮೇಲೆ ಆ ಕಡೆ ಸ್ವಲ್ಪ ನೀರು ಜಾಸ್ತಿ ನಿಂತಿತ್ತಲ್ಲ, ಗ್ರೋತು ಸ್ವಲ್ಪ ತೀರಾ ಕಡಿಮೆ ಆಗಿತ್ತಲ್ಲ, ಅದೆಲ್ಲನೂ ಎರಡು ಕಟಾವಾಗಿದೆ.
ಇದೆಲ್ಲ ಮೂರು ಕಟಾವಾಗಿದೆ. ನಮಗೆ ಮೂರನೇ ಕಟಾವಿಗೂ ಸೇಮ್ ಇಳುವರಿನೇ ಸಿಕ್ತು. ನೆಕ್ಸ್ಟ್ ಈ ವರ್ಷ ಅಷ್ಟೇ ಇಳುವರಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಏನಾಯ್ತಪ್ಪ ಅಂದ್ರೆ ಈ ವರ್ಷನೂ ಅದೇ ರಿಪೀಟ್ ಆಯಿತು. ಹೆಂಗಾಯ್ತಪ್ಪ ಅಂತಂದ್ರೆ ಹಳ್ಳದ ನೀರಿಗೆ ಮತ್ತೇನು ವ್ಯವಸ್ಥೆ ಮಾಡಲಿಲ್ಲ. ಹಳ್ಳದ ನೀರು ಮತ್ತೆ ಜಮೀನುಗಳಿಗೆ ನುಗ್ಗೋ ಥರನೇ ಆಯಿತು. ಅದ್ರ ಮಧ್ಯದಲ್ಲಿ ಇವ್ರು ಯಾರೋ ಇನ್ನೊಬ್ರು ಯಾರೋ ಚೆಕ್ ಡ್ಯಾಮ್ ಮಾಡ್ತೀವಿ ಇನ್ನೊಂದು ಮಾಡ್ತೀವಿ ಅಂತ ಅಂದ್ಬಿಟ್ಟು ಹಳ್ಳದ ಏರಿಗಳೊಂದಿಗೆ ಹಳ್ಳದ್ದೇನು ಏರಿ ಇರುತ್ತೆ ಆ ಏರಿಗಿನ ಹೈಟಾಗಿ ಚೆಕ್ ಡ್ಯಾಮ್ ಮಾಡಿದಾಗ ಏನಾಯಿತು, ಆ ಕಡೆ ಈ ಕಡೆ ಬಂದಿದ್ದ ನೀರು ಮತ್ತೆ ಈ ವರ್ಷ ನುಗ್ಬಿಟ್ಟು ಈ ವರ್ಷ ಹತ್ತತ್ರ ಒಂದು ತಿಂಗಳು ಇದೇ ನಮ್ಮ ತೋಟದಲ್ಲಿ ನೀರು ಹರೀತು. ನೀವು ಆ ವಿಡಿಯೋ ಏನಾರು ನೋಡಬೇಕು ಅಂತಂದ್ರೆ ನಮ್ಮದು ಸಹ ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಹಜ ಬದುಕು ಅಂತ ಅಂದ್ಬಿಟ್ಟು. ಆ ಯೂಟ್ಯೂಬ್ ಚಾನಲ್ ನೀವು ಹೋಗಿ ನೋಡ್ಬೋದು. ನಾವೇನು ಈ ಬಾಳೆ ಬಗ್ಗೆ ಒಂದು ಸರಣಿಯನ್ನೇ ಮಾಡಿದ್ದೀವಿ, ಒಂದು ನಾಲ್ಕೈದು ವಿಡಿಯೋ ಮಾಡಿದ್ದೀವಿ. ಅಲ್ಲೂ ನೀವು ನೋಡ್ಬೋದು. ಪನಾಮಾ ವಿಲ್ಟ್ ಬಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀವಿ. ನಾವು ಬಾಳೆ ಹಾಕಿದ್ದು ಯಾವ ಥರ ಮೇಂಟೆನೆನ್ಸ್ ಯಾವ ಥರ ಅದ್ರ ಬಗ್ಗೆನೂ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀವಿ. ನೀವೆಲ್ಲದನ್ನು ನೋಡ್ಬೋದು. ಆಮೇಲೆ ನಾವು ಇನ್ನೊಂದೇನು ಪ್ಲಾನ್ ಮಾಡಿದ್ವಪ್ಪ ಅಂತಂದ್ರೆ, ನಮ್ಮ ಜಮೀನ್ ಸುತ್ತ ಏನು ಬಾಳೆ ಇದೆ ಆ ಬಾಳೆ ಸುತ್ತ ಎಲ್ಲ ಬಾರ್ಡ್ರಲ್ಲಿ ಬಾಳೆ ನಾವು ಹಾಕಿರೋ ಜ ನಮ್ಮ ಜಮೀನ್ ಬಾರ್ಡ್ರಲ್ಲಿ ಎಲ್ಲದನ್ನು ನಾವು ಪುಟ್ಟ ಬಾಳೆ ಪಚ್ಚಬಾಳೆನೇ ಹಾಕಿದ್ದೀವಿ.
ತಡೀರಿ.
ಪಚ್ಚಬಾಳೆ ಏನಕ್ಕೆ ಹಾಕಿದ್ದೀವಿ ಅಂತಂದ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ನೋಡಿ, ಇದು ಪುಟ್ಟಬಾಳೆ ಗಿಡ ಇದೆ, ಇದು ಪಚ್ಚಬಾಳೆ. ಇದು ಪಚ್ ಪುಟ್ಟಬಾಳೆಗೂ ಪಚ್ಚಬಾಳೆಗೂ ಏನು ಡಿಫ್ರೆನ್ಸ್ ಅಪ್ಪ ಅಂತಂದ್ರೆ, ಪಚ್ಚಬಾಳೆ ಯಾವತ್ತಿದ್ರು ಕಂಬ ಸ್ವಲ್ಪ ದಪ್ಪವಾಗಿರುತ್ತೆ, ಆಮೇಲೆ ಗಾಳಿಗೆ ಸ್ವಲ್ಪ ತಡೆಯುತ್ತೆ, ಗಾಳಿಗೆ ಸ್ವಲ್ಪ ತಡೆಯುತ್ತೆ, ಗಾಳಿ ಒತ್ತಡನ ತಡೆಯುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಒಂದು ನಮಗೇನು ತುಂಬಾ ಜಾಸ್ತಿ ರಿಸಲ್ಟ್ ಏನು ಬೇಡ, ಸ್ವಲ್ಪ ಮಟ್ಟಿಗೆ ಆದ್ರೂ ಗಾಳಿ ಒತ್ತಡ ತಡೀಲಿ ಅನ್ನೋ ಕಾರಣಕ್ಕೆ ನಾವೇನ್ ಮಾಡಿದೀವಿ, ಜಮೀನ್ ಸುತ್ತಕ್ಕೂ ಪಚ್ಚಬಾಳೆನೇ ಹಾಕಿದ್ವಿ. ಇದೆರಡು ಮಾತ್ರ ನಾವು ಇಲ್ಲಿ ನಮಗೆ ಲೋಕಲಲ್ಲಿ ಸಿಕ್ಕಿದ ನಾಟಿ ಬಾಳೆ ಅಂದ್ಬಿಟ್ಟು ಇವೆರಡು ಮಾತ್ರ ಸೆಂಟ್ರಲ್ ಇದೆ. ಇನ್ನು ಮಿಕ್ಕಿದ್ದೆಲ್ಲ ಪಚ್ಚಬಾಳೆ ಎಲ್ಲ ಹೊರ ಔಟ್ ಸೈಡೆಲ್ಲ ಇದೆ, ಔಟ್ ಸೈಡೆಲ್ಲ ಹಾಕಿದ್ದೀವಿ. ಅದೇನು ಗಾಳಿ ಒತ್ತಡ ತಡೆದ್ಬಿಟ್ಟು ನಮಗೇನಾದ್ರು ಜಾಸ್ತಿ ಗಾಳಿ ಬೀಸ್ತಂದ್ರು ಗಾಳಿ ಒತ್ತಡ ತಡೆದ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ನಾವು ಸುತ್ತಕ್ಕೂ ಆ ಥರ ಮಾಡಿದ್ದೀವಿ. ಆಮೇಲೆ ಇನ್ನು ಕೆಲವ್ರು ಏನಾಗುತ್ತೆ ಗೊತ್ತಾ, ತೆಂಗೊಳಗಡೆ ಬಾಳೆ ಹಾಕಿದ್ರೆ ತೆಂಗಿನ ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದೊಂದು ದೊಡ್ಡ ತಪ್ಪು ಕಲ್ಪನೆ, ಅದು ಒಂದು ದೊಡ್ಡ ತಪ್ಪು ಕಲ್ಪನೆ ಅದು. ಏನಕ್ಕಪ್ಪ ತಪ್ಪು ಕಲ್ಪನೆ ಅಂತಂದ್ರೆ, ನಮಗೆ ಏನಾಗುತ್ತೆ, ಬಾಳೆಲಿ ಅಷ್ಟೊಂದು ನ್ಯೂಟ್ರಿಯೆಂಟ್ ಏನ್ ಬೇಕಾಗಲ್ಲ ನಮಗೆ. ಬಾಳೆ ಎರಡೂ ಬೇರೆ ಪದ್ಧತಿ ಒಂದೇ ಇದೆ, ಯಾವುದು ತೆಂಗಿಂದು ಬಾಳೆ ಎರಡು ಒಂದೇ ಬೇರೆ, ಏನೋ ತಂತು ಬೇರೆನೆ. ಆದ್ರೂ ಬಾಳೆ ಯಾವತ್ತು ತೆಂಗಿಗೆ ಅಷ್ಟೊಂದು ತೊಂದರೆ ಕೊಡಲ್ಲ. ತೊಂದರೆ ಆಗುತ್ತೆ ಅಂತ ಏನಕ್ಕೆ ಅನ್ಸಿರುತ್ತೆ ನಮ್ಮ ರೈತರಿಗೆ ಅಂತಂದ್ರೆ, ಫಸ್ಟ್ ಈಗ ತೆಂಗಿನ ತೋಟದಲ್ಲಿ ಬಾಳೆ ಮಾಡಿರ್ತಾರೆ. ಬಾಳೆ ಮಾಡ್ಬಿಟ್ಟು ಅದೊಂದು ಹೆಂಗಾಗಿರುತ್ತೆ ಅಂದ್ರೆ ಎರಡು ಸಹಜೀವನ ನಡೆಸ್ತಾ ಇರ್ತವೆ, ಬಾಳೆ ಮತ್ತೆ ತೆಂಗುನು. ಆಲ್ಮೋಸ್ಟ್ ಆಲ್ ನಾವು ಬಾಳೆ ಗೆಡ್ಡೆ ಕೀಳ್ಬೇಕಾದ್ರೆ ಕೆಲವು ಸಿಕ್ಕಿರುತ್ತೆ. ಏನಾಗಿರುತ್ತಪ್ಪ ಅಂತಂದ್ರೆ ತೆಂಗಿನ ಬೇರು ಸಹ ಬಾಳೆ ಗೆಡ್ಡೆ ಒಳಗಡೆ ಹೋಗಿರುತ್ತೆ. ಆ ಬಾಳೆ ಗಿಡದಲ್ಲಿರೋ ನ್ಯೂಟ್ರಿಯೆಂಟ್ನ ಸ್ವಲ್ಪ ಕದ್ದು ತಿಂತಾ ಇರುತ್ತೆ ಯಾವುದು ತೆಂಗು. ಇವ್ರೇನ್ ಮಾಡ್ತಾರೆ, ಒಂದ್ ಬೆಳೆ ಎರಡು ಬೆಳೆ ಬಾಳೆ ಕಟಾವ್ ಮಾಡ್ತಾರೆ, ಅದನ್ನು ಏನ್ ಮಾಡಿರ್ತಾರೆ, ಅದನ್ನು ಕೆಮಿಕಲ್ ಫರ್ಟಿಲೈಸರ್ ಹಾಕ್ಬಿಟ್ಟು ಇರೋ ನೆಲನೆಲ್ಲ ಅಲ್ಲಿ ಸಾಯಿಸ್ಬಿಟ್ಟು ಅಲ್ಲಿರೋ ನೆಲಕ್ಕೆ ಇವ್ರು ಹೊಸ್ದಾಗಿ ಅಲ್ಲಿರೋ ಜೀವಾಣುಗಳೆಲ್ಲ ಸಾಯಿಸ್ಬಿಟ್ಟು ಇವರೇ ಗೊಬ್ಬರ ಉತ್ಪಾದನೆ ಮಾಡಿ ಕೊಡೋಕೆ ಹೋಗ್ತಾರೆ. ಅದು ಪರ್ಮನೆಂಟ್. ಅದು ನಾವೇನೇ ಫರ್ಟಿಲೈಸರ್ ಹಾಕಿ ಕೊಡೋದಾದ್ರೂ ಟೆಂಪ್ರವರಿ ಅಷ್ಟೇ ಅದು. ಇನ್ ಮಿಕ್ಕಿದ್ದೆಲ್ಲ ಅದು ಟೆಂಪ್ರವರಿ. ಅದು ನಾವು ಏನು ಇದರಲ್ಲಿ ಏನೋ ಜೀವಾಣುಗಳ ಮುಖಾಂತರ ಗೊಬ್ಬರ ತಯಾರಾಗುತ್ತಲ್ಲ ಅದೇ ಪರ್ಮನೆಂಟ್. ಅದು ಅದೊಂದು ನೈಸರ್ಗಿಕ ಪದ್ಧತಿ. ಅದು ನೈಸರ್ಗಿಕ ಪದ್ಧತಿನ ನಾವು ಹಾಳು ಮಾಡ್ಬಿಟ್ಟು ನಾವು ಟೆಂಪ್ರವರಿ ಗೊಬ್ಬರನ ಕೊಡೋಕೆ ಹೋಗ್ತೀವಿ. ಅದೊಂದು ಮಾಡೋ ತಪ್ಪು ನಾವು ಮೊದಲನೇದಾಗಿ. ಆಮೇಲೆ ಏನಾಗುತ್ತೆ, ನಾನೀಗ ವಿಷಯಕ್ಕೆ ಬರೋದಾದ್ರೆ, ತೆಂಗಿನ ತೋಟದಲ್ಲಿ ಬಾಳೆ ಹಾಕಿದ್ರೆ ತೆಂಗು ವೀಕ್ ಆಗುತ್ತೆ ಅಂತ ಹೇಳೋದಿದೆ. ಈಗ ನಾ ನಾವು ನೋಡ್ಬೋದು, ನಮ್ಮ ತೋಟದಲ್ಲಿ ನೋಡ್ಬೋದು, ಸುಮಾರು ಒಂದು ಮೂರು ವರ್ಷದಿಂದ ಇದೆ, ಯಾವ ತೆಂಗುನೂ ವೀಕ್ ಆಗಿಲ್ಲ. ವೀಕ್ ಆಗಿರೋ ತೆಂಗೆಲ್ಲ ಏನಕ್ಕೆ ವೀಕ್ ಆಗಿದೆ ಅಂತಂದ್ರೆ ನೀರ್ ಜಾಸ್ತಿ ಆಗ್ಬಿಟ್ಟು ಏನ್ ನೆಲದಲ್ಲಿರೋ ನ್ಯೂಟ್ರೆಂಟ್ ಎಲ್ಲ ಬ್ಲೀಚ್ ಆಗಿ ಜೀವಾಣುಗಳೆಲ್ಲ ಸತ್ತು ಆ ತರ ಸ್ವಲ್ಪ ತೆಂಗು ವೀಕ್ ಆಗಿದೆ ಬಿಟ್ರೆ ಬಾಳೆಯಿಂದ ವೀಕ್ ಆಗಿಲ್ಲ. ಆಮೇಲೆ ಬಾಳೆಯಿಂದ ಏನಕ್ಕೆ ವೀಕ್ ಆಗುತ್ತೆ ಅಂತ ರೈತರ ಮನ್ಸಿಗೆ ಅನ್ಸುತ್ತೆ ಅಂತಂದ್ರೆ, ಬಾಳೆನ ಫಸ್ಟಿಗೆ ನಾಟಿ ಮಾಡಿರ್ತಾರೆ, ಒಂದು ತಪ್ಪಿ ಎರಡು ಕಟಾವ್ ಮಾಡ್ಕಂತಾರೆ. ಎರಡು ಕಟಾವ್ ಮಾಡ್ಕೊಂಡ್ಮೇಲೆ ಅದನ್ನ ಬಡ್ಡೆ ಸಮೇತ ಕಿತ್ತಾಕೋದಕ್ಕೆ ಹೋಗ್ತಾರೆ. ಬಡ್ಡೆ ಸಮೇತ ಕಿತ್ತಾಕದಾಗ ಏನಾಗುತ್ತೆ ಅಂತಂದ್ರೆ, ಆಮೇಲೆ ಇನ್ನೊಂದು, ನಾವಾದ್ರೂ ಈಗ ಇಷ್ಟು ದೂರದಲ್ಲಿ ಮೂವತ್ತಡಿ ಎರಡು ಲೈನ್ ಮಾತ್ರ ಮಾಡಿದ್ದೀವಿ. ಇನ್ ಕೆಲವರು ರೈತರು ಮೂವತ್ತಡಿಲಿ ಮೂರು ಲೈನ್ ನಾಲ್ಕು ಲೈನ್ ಮಾಡಿರ್ತಾರೆ, ನಾಲ್ಕು ಲೈನೇ ಮಾಡಿರ್ತಾರೆ. ಆರಾರು ಅಡಿಗೆ ಲೈನಿಂದ ಲೈನಿಗೆ ಎಂಟು ಅಡಿ ಗ್ಯಾಪ್ ಕೊಟ್ಟು ಗಿಡದಿಂದ ಗಿಡಕ್ಕೆ ಆರು ಅಡಿ ಗ್ಯಾಪ್ ಕೊಟ್ಟಿರ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಆ ಬಾಳೆ ಸ್ವಲ್ಪ ಎರಡು ಕಟಾವ್ ಮುಗಿಸಿದ ತಕ್ಷಣ ಏನ್ ಮಾಡ್ತಾರೆ, ಅದನ್ನ ಕಿತ್ತಾಕೋದಕ್ಕೆ ನೋಡ್ತಾರೆ. ಕಿತ್ತಾಕ್ಬೇಕಾದ್ರೆ ಏನಾಗುತ್ತೆ, ಎಲ್ಲ ನೆಲ ಎಲ್ಲ ಬಗ್ದ್ಬಿಟ್ಟು ಎಲ್ಲ ಬೇರೆಲ್ಲ ಡಿಸ್ಟರ್ಬ್ ಮಾಡ್ಬಿಟ್ಟು ಅದನ್ನ ಕಿತ್ತಾಕಿರ್ತಾರೆ. ಕಿತ್ತಾಕಿದಾಗ ಏನಾಗಿರುತ್ತೆ, ತೆಂಗು ಏನು ಬಾಳೆ ಮೇಲೆ ಅವಲಂಬನೆ ಆಗಿರುತ್ತಲ್ಲ, ಅವಲಂಬನೆ ಆಗಿ ಏನ್ ಬಾಳೆ ಗೆಡ್ಡೆ ಒಳಗಡೆ ತೆಂಗಿನ ಬೇರೆಲ್ಲ ಹೋಗಿರುತ್ತಲ್ಲ, ಅದನ್ನೆಲ್ಲ ಇವ್ರು ಕಟ್ ಮಾಡಾಕ್ತಾರೆ. ಆಮೇಲೆ ಎಲ್ಲಾ ಕಡೆ ಬಗ್ದಿರ್ತಾರೆ, ತೆಂಗಿಗೆ ಆಲ್ಮೋಸ್ಟ್ ಅಲ್ಲಿ ಬೇರೆ ತುಂಬಾ ಡ್ಯಾಮೇಜ್ ಮಾಡಿರ್ತಾರೆ. ಹಂಗಾಗಿ ಏನಾಗುತ್ತೆ, ತೆಂಗು ವೀಕ್ ಆಗುತ್ತೆ. ಅದನ್ನೇನ್ ಅನ್ಕಂತಾರೆ, ನಾವು ಬಾಳೆ ಹಾಕಿದ್ವಿ ನೆಕ್ಸ್ಟ್ ವರ್ಷ ತೆಂಗು ವೀಕ್ ಆಯ್ತು ಅಂತ ಅನ್ಕಂತಾರೆ. ಬಟ್ ಅದಂಗಲ್ಲ ಅದು. ಅದ್ ಯಾವ್ದೇ ಕಾರಣಕ್ಕೂ ನೀವೇನಾದ್ರು ಬಾಳೆ ಹಂಗ ಹಂಗೆ ಬಿಟ್ಕೊಂಡ್ ಬಂದ್ರಿ ಅಂತಂದ್ರೆ ನಿಮಗೆ ಬಾಳೆಲೂ ಆದಾಯ ಸಿಗ್ತಿರುತ್ತೆ. ನಾವು ಕಳ್ಕೊಳೋದೇನು ಇಲ್ಲ. ಫಸ್ಟಿಗೆ ಬಂಡವಾಳ ಹಾಕಿರ್ತೀವಿ, ಬಾಳೆ ಹಾಕಿರ್ತೀವಿ, ನೆಕ್ಸ್ಟ್ ಎರಡನೇ ಸರಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಈ ಸ್ಲರಿನೋ ಏನೋ ಒಂದು ಮೇಂಟೈನ್ ಮಾಡ್ಕೊಂತ ಹೋದ್ವಿ ಅಂತಂದ್ರೆ ತೆಂಗಿಂದನೂ ಆದಾಯ ಸಿಗ್ತಿರುತ್ತೆ, ಬಾಳೆಯಿಂದ ಆದಾಯ ಸಿಗ್ತಿರುತ್ತೆ. ಆಮೇಲೆ ತೆಂಗಂತೂ ಖಂಡಿತ ವೀಕ್ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಅದೊಂದು ಮುಖ್ಯವಾದ ವಿಷಯ. ಆ, ತುಂಬಾ ಜನ ಮನಸ್ಸಲ್ಲಿ ಇದು ತಪ್ಪು ಕಲ್ಪನೆ ಇದೆ, ತೆಂಗು ಹಾಕಿದ್ರೆ ಬಾಳೆ ಹಾಕಿದ್ರೆ ತೆಂಗು ವೀಕ್ ಆಗ್ಬಿಡುತ್ತೆ, ಹಾಳಾಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಅದು ಶುದ್ಧ ಸುಳ್ಳು. ಅದು <clears throat> ನನ್ನ ಪ್ರಕಾರ ಶುದ್ಧ ಸುಳ್ಳು, ಯಾರ ಪ್ರಕಾರ ಹೆಂಗೋ ಗೊತ್ತಿಲ್ಲ. ಆಮೇಲೆ ನಾವಿಲ್ಲಿ ಬೇರೆ ಬೇರೆ ಇಂಟರ್ ಕ್ರಾಪ್ಗಳು ಮಾಡಿದೀವಿ. ಆ, ಬೇರೆ ಬೇರೆ ಅಂತಂದ್ರೆ ನಾವು ನೀವು ನೋಡ್ಬೋದು, ಈಗ ಎರಡು ತೆಂಗಿನ ಮರ ಸೆಂಟ್ರಲ್ಲಿ ಎರಡು ಬಾಳೆ ಲೈನ್ ಇದೆ, ಅದ್ರ ಸೆಂಟ್ರಲ್ಲಿ ಒಂದು ಅಡಿಕೆ ಇದೆ, ಅಡಿಕೆ ಲೈನು. ಆಮೇಲೆ ನಾವೇನು ಗ್ಲಿರಿಸಿಡಿ ಹಾಕಿದೀವಲ್ಲ, ಗ್ಲಿರಿಸಿಡಿಯನ ಎರಡು ತೆಂಗಿನ ಸೆಂಟ್ರಲ್ಲಿ ಹಾಕಿದೀವಿ. ಆ ಅದೆರಡು ತೆಂಗಿನ ಸೆಂಟ್ರಲ್ಲಿ ಆ ಗ್ಲಿರಿಸಿಡಿ ಇದೆ. ಇಲ್ಲೊಂದು ಎರಡು ತೆಂಗಿನ ಸೆಂಟ್ರಲ್ಲಿ ಇಲ್ಲಿ ಗ್ಲಿರಿಸಿಡಿ ಹಾಕೋ ಬದಲು ನಾವೇನ್ ಮಾಡಿದ್ವಿ ಅಂತಂದ್ರೆ, ಇಲ್ಲಿ ಗ್ಲಿರಿಸಿಡಿ ಹಾಕ್ಬೇಕಾಗಿತ್ತು, ಬಟ್ ಗ್ಲಿರಿಸಿಡಿಯಾ ಬೇಡ ಅಂತ ಅಂದ್ಬಿಟ್ಟು ನಾವು ಬೇರೆ ಇನ್ನೊಂದು ಗಿಡನ ಹಾಕಿದ್ವಿ. ಆ, ಅದೇನು ಆಲ್ವಾಣ ಅಂತಂತಾರೆ, ಆ ಗಿಡ, ಅದು ಆಲ್ವಾಣ ಗಿಡ. ಅದನ್ನ ಅಲ್ಲಿಗೆ ಏನಕ್ಕೆ ಹಾಕಿದ್ವಿ ಅಂತಂದ್ರೆ, ನಾವು ವಿಳೆದೆಲೆ ಬಳ್ಳಿನ ಅದು ಕಬ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕಿದ್ವಿ. ಅದು ಸಹ ನಮಗೇನ್ ನ್ಯೂಟ್ರಿ ಏನು ನೈಟ್ರೋಜನ್ ಫಿಕ್ಸೇಷನ್ ಮಾಡೋ ಅಂತ ಗಿಡನೇ ಅದು. <clears throat> ಏನು ನಮಗೆ ಗ್ಲಿರಿಸಿಡಿಯಾ ಗಿಡ ಏನ್ ಕೆಲಸ ಮಾಡುತ್ತೆ ಅದೇ ಕೆಲಸನೂ ಅದೇ ಮಾಡುತ್ತೆ. ಈ ನೈಟ್ರೋಜನ್ ಫಿಕ್ಸೇಷನ್ ಅಂತ ಬಂದ ಫಿಕ್ಸೇಷನ್ ಅಂತ ಬಂದಾಗ ನಮಗೆ ಗ್ಲಿರಿಸಿಡಿಯಾ ಆಗ್ಬೋದು. ಆಮೇಲೆ ಕೆಲವು ಕಡೆ ನುಗ್ಗೆ ಹಾಕಿದೀವಿ ನಾವು, ಗ್ಲಿರಿಸಿಡಿಯಾ, ನುಗ್ಗೆ, ಆಮೇಲೆ ಇದು ಆ, ಇನ್ನು ಬೇರೆ ಬೇರೆ ತರದ ಗಿಡಗಳು ಬರ್ತವೆ. ನಾವು ಅದನ್ನ ನೋಡ್ಕೊಂಡು ಹಾಕೊಂಡಿದ್ವಿ, ಎರಡು ತೆಂಗಿನ ಮರದ ಸೆಂಟ್ರಲ್ಲಿ ಹಾಕಿದ್ವಿ. ಆ, ಮತ್ತೆ <clears throat> ನೋಡಿ, ಮುಂಚೆ ನಾವು ಹಾಕಿದಾಗ ಅಡಿಕೆ ಹಂಗ ಹಾಕಿದ್ವಿ, ಎರಡು ತೆಂಗಿನ ಸೆಂಟ್ರಲ್ಲಿ ಎರಡು ಅಡಿಕೆ ಹಾಕಿದ್ವಿ. ಆಮೇಲೆ ಅದು ಯಾಕೋ ಸರಿಯಾಗಲ್ಲ ಆ ಪದ್ಧತಿ ಅಂತ ಅನ್ಸ್ಬಿಟ್ಟು ನಾವೇನ್ ಮಾಡಿದ್ವಿ, ಎರಡು ಅಂದ್ರೆ ಅಡಿಕೆ ತೆಂಗು ಎರಡನ್ನೂ ಒಂದೇ ತರ ರೂಟ್ ಝೋನ್ ಇರೋದ್ರಿಂದ ಎರಡನ್ನೂ ತಂತು ಬೇರೆ. ಹಂಗಾಗಿ ಒಂದಕ್ಕೊಂದು ಕಾಂಪಿಟೇಷನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಏನ್ ಮಾಡಿದೀವಿ, ಎರಡು ತೆಂಗಿನ ಸೆಂಟ್ರಲ್ಲಿ ಒಂದೇ ಒಂದು ಮಾತ್ರ ಅಡಿಕೆ ಲೈನ್ ಮಾಡಿದೀವಿ. ಮತ್ತೆ ಅಡಿಕೆ ಲೈನ್ ಅಲ್ಲಿ ಮಧ್ಯ ಮಧ್ಯದಲ್ಲಿ ಏನು ಗ್ಲಿರ್ಸಿಡೆ ಗಿಡ ಸಿಕ್ಕಿದೆಯಲ್ಲ, ಈಗ ನಮಗೆ ಇನ್ನೊಂದು ಏನಾಗುತ್ತಪ್ಪ ಅಂತಂದ್ರೆ ಗ್ಲಿರ್ಸಿಡೆ ಗಿಡದಿಂದ ಒಂದು ಗ್ಲಿರ್ಸಿಡಿಯ ಗಿಡ ಹತ್ತತ್ರ ನಮಗೇನು ನಮ್ಮ ತೋಟದಲ್ಲಿರೋ ಅಡಿಕೆಗಳಿಗೆ ಮೂರು ಅಡಿಕೆ ಗಿಡಗಳಿಗೆ ಒಂದು ಗ್ಲಿರ್ಸಿಡಿಯ ಇದೆ, ಮೂರು ಅಡಿಕೆ ಗಿಡಕ್ಕೆ ಒಂದು ಗ್ಲಿರ್ಸಿಡಿಯ ಇದೆ. ನಮಗೆ ಅದು ಗೊಬ್ಬರದ್ದು ಪ್ರಾಬ್ಲಮೇ ಆಗಲ್ಲ. ನಾವೀಗ ಗ್ಲಿರಿ ನಾವು ಅಡಿಕೆ ಹಾಕ್ದಾಗ್ಲಿಂದನೂ ಯಾವುದನ್ನು ಸಪ್ರೇಟಾಗಿ ನಾವು ಕೊಟ್ಟಿಗೆ ಗೊಬ್ಬರ ಆಗಲಿ ಯಾವುದನ್ನು ಹಾಕಿಲ್ಲ, ಕೊಟ್ಟಿಗೆ ಗೊಬ್ಬರ ಟಚ್ಚೇ ಮಾಡಿಲ್ಲ ನಾವು. ಏನಾದ್ರು ಸ್ವಲ್ಪ ಸ್ಲರಿ ಹಾಕ್ತಿವಿ ಬಿಟ್ರೆ, ಜೀವಾಮೃತ ಹಾಕ್ತಿವಿ ಬಿಟ್ರೆ, ಏನ್ ಗ್ಲಿರಿಸಿಡಿಯ ಇದೆಯಲ್ಲ ಆ ಗ್ಲಿರಿಸಿಡಿಯ ಗಿಡನ ಕಡ್ದ್ಬಿಟ್ಟು ಈ ಅಡಿಕೆ ಗಿಡದ ಬಡ್ಡೆಗೆ ಹಾಕ್ತಿವಿ, ಅಡಿಕೆ ಗಿಡದ ಬಡ್ಡೆಗೆ ಹಾಕ್ತಿವಿ. ಆಮೇಲೆ ಅಡಿಕೆ ಗಿಡಕ್ಕೆ ನಾನು ಹೇಳ್ದಂಗೆ ನಿಮಗೆ ಆಗ್ಲೇನೆ ಒಂದು ಗ್ಲಿರಿಸಿಡಿಯ ಗಿಡದಿಂದ ಮೂರು ಅಡಿಕೆ ಗಿಡಕ್ಕೆ ಗೊಬ್ಬರ ಆಗುತ್ತೆ. ಕರೆಕ್ಟಾಗಿ ನಾವು ರೇಷಿಯೋ ನೋಡ್ಕೊಂಡ್ರೆ ನಮ್ಮ ಇಡೀ ತೋಟದಲ್ಲಿ ಮೂರು ಅಡಿಕೆ ಗಿಡಕ್ಕೆ ಒಂದು ಗ್ಲಿರಿಸಿಡಿಯ ಗಿಡ ಇದೆ. ಆ ಒಂದು ಗಿಡ ನಾವು ನೋಡ್ಬೋದು, ಇಷ್ಟು ದೊಡ್ಡದಿದೆ ಗಿಡ. ಈಗ ಸ್ವಲ್ಪ ನೀರು ನಿಂತ್ಕೊಂಡು ಸ್ವಲ್ಪ ಎಲೆ ಉದುರಿದೆ, ಈಗ ಆಲ್ರೆಡಿ ಮತ್ತೆ ಹೂವಾಗ ಕಾಲ ಅಲ್ವಾ, ಹಂಗಾಗ್ಬಿಟ್ಟು ಈಗ ಈ ಸರಿ ನಾವು ಹಂಗೆ ಎಲೆ ಉದ್ರೋದಕ್ಕೆ ಬಿಡ್ತೀವಿ, ಒಣಗಿರೋ ಎಲೆನೇ ಉದ್ರೋದಕ್ಕೆ ಬಿಡ್ತೀವಿ. ನೆಕ್ಸ್ಟ್ ಮುಂಗಾರಲ್ಲಿ ಮಾತ್ರ ಹಸಿರೆಲೆ ಗೊಬ್ಬರ ಬೇಕು ಅಂತ ಅಂದ್ಬಿಟ್ಟು ಅದನ್ನ ಕಟ್ ಮಾಡ್ಬಿಟ್ಟು ಅಡಿಕೆ ಗಿಡದ ಬಡ್ಡಿಗೆ ಹಾಕಂತ ಹೋಗ್ತೀವಿ. ಒಂದು ಗ್ಲಿರ್ಸಿಡೆ ಗಿಡ ಕಡಿದ್ರೆ ನಮಗೆ ಸಫಿಷಿಯೆಂಟ್ ಆಗೋಗ್ಬಿಡುತ್ತೆ, ಮೂರು ಅಡಿಕೆ ಗಿಡಕ್ಕೆ ಸಫಿಷಿಯೆಂಟ್ ಆಗಿ ಹಸಿರೆಲೆ ಗೊಬ್ಬರ ಸಿಕ್ಕೋಗ್ಬಿಡುತ್ತೆ. ಹಂಗಾಗಿ ಅದನ್ನ ಕಡ್ದ್ಬಿಟ್ಟು ಅಡಿಕೆ ಗಿಡದ ಬುಡಕ್ಕೆ ಹಾಕಂತ ಹೋಗ್ತೀವಿ. ಮತ್ತೆ ತೆಂಗಿನ ಮರದ ಬುಡಕ್ಕೆ ಏನಾರು ಅದನ್ನೇನು ಕಡ್ದ್ಬಿಟ್ಟು ಹಾಕಲ್ಲ, ಮುಂಚೆ ಅಡಿಕೆ ಗಿಡ ಹಾಕೋದಕ್ಕಿಂತ ಮುಂಚೆ ತೆಂಗಿನ ಮರದ ಬುಡಕ್ಕೆ ಹಾಕ್ತಾ ಇದ್ವಿ. ಆ, ಅದನ್ನ ಬಿಟ್ರೆ ಈಗ ಅಡಿಕೆ ಗಿಡಕ್ಕೆ ಹಾಕ್ತಾ ಇದೀವಿ. ಆ, ಮತ್ತೆ ಬೇರೆ ಇನ್ನೇನು ಬೆಳೆ ಮಾಡಿದೀವಿ ನಾವು ಅಂತಂದ್ರೆ, ನಮಗೆ ಇಲ್ಲೇನಾಯ್ತು, <clears throat> ನಮ್ದಿನ್ನೂ ಮಹತ್ವಾಕಾಂಕ್ಷೆ ಯೋಜನೆಗಳು ತುಂಬಾ ಜಾಸ್ತಿ ಇದ್ದು. ಅಂದ್ರೆ ನಾವಿನ್ನೂ ಏನೇನೋ ಅನ್ಕೊಂಡಿದ್ವಿ, ಆ, ಸ್ವಲ್ಪ ಏನು ಆ, ತೆಂಗಿನ ಮರದ ಬುಡಕ್ಕೆಲ್ಲ ಅದನ್ನು ಕಾಳುಮೆಣಸು ಹಾಕೋಣ, ಏಲಕ್ಕಿ ಹಾಕೋಣ, ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಶೇಡ್ ಆಗಿತ್ತು, ಹಂಗಾಗ್ಬಿಟ್ಟು ಶೇಡ್ ಇರೋದ್ರಿಂದ ಏಲಕ್ಕಿ ಹಾಕೋಣ, ಕಾಳುಮೆಣಸು ಹಾಕೋಣ, ಆಮೇಲೆ ಸ್ವಲ್ಪ ಕಾಫಿ ಗಿಡನೂ ಮಧ್ಯದಲ್ಲಿ ಇಂಟರ್ ಕಾಪ ಮಾಡೋಣ ಅಂತ ಅನ್ಕೊಂಡಿದ್ವಿ. ಬಟ್ ಏನಾಯ್ತಪ್ಪ ಅಂತಂದ್ರೆ ಈಗ ಒಂದು ಮೂರು ವರ್ಷದಿಂದ ನಮ್ಮ ಪ್ಲಾನೇ ಚೇಂಜ್ ಆಗ್ಬಿಡ್ತು. ಆ, ಏನು ಕೆರೆಗೆ ನೀರು ತುಂಬಿಸೋ ಯೋಜನೆ ಬಂತಲ್ಲ, ಹಂಗಾಗಿ ಹಳ್ಳದಿಂದ ನೀರು ಜಾಸ್ತಿ ಬರೋಕೆ ಶುರು ಆಯ್ತು. ಸ್ವಲ್ಪ ಹಳ್ಳ ತುಂಬ, ಆಮೇಲೆ ನಮ್ಮ ರೈತರು ಸ್ವಲ್ಪ ಹಳ್ಳಗಳನ್ನೆಲ್ಲ ಹಾಳು ಮಾಡ್ಕೊಂಡಿದ್ದಾರೆ, ಹಂಗಾಗಿ ಆ ಬೇರೆ ಕಡೆ ನುಗ್ಗಕ್ಕೆ ಶುರು ಆಯ್ತು. ಹಂಗಾಗಿ ನೀರು ಜಾಸ್ತಿ ಬರೋದ್ರಿಂದ <clears throat> ನೋಡಿದ್ವಿ ಎರಡು ಸರಿ ಎರಡರಿಂದ ಮೂರು ವರ್ಷ ನಮಗೆ ಕಂಟಿನ್ಯೂ ಆಗಿ ಅದೇ ಥರ ರಿಪೀಟ್ ಆಯಿತು. ಹಂಗಾಗ್ಬಿಟ್ಟು ನಾವೇನು ಮಾಡಿದ್ವಿ, ಇದೇನು ಕಾಳು ಮೆಣಸು ಹಾಕೋಣ ಏಲಕ್ಕಿ ಹಾಕೋಣ ಅಂತ ಅಂದಿದ್ವಲ್ಲ, ಅದನ್ನೆಲ್ಲ ಸದ್ಯಕ್ಕೆ ಬೇಡ ಅಂತ ಅಂದ್ಬಿಟ್ಟು ಕೈ ಬಿಟ್ಟಿದ್ದೀವಿ. ಯಾಕೆಂದ್ರೆ ನೀರು ಜಾಸ್ತಿ ನಿಲ್ತು ಅಂತಂದ್ರೆ ನಾವು ರೈತರೆಲ್ಲದನ್ನು ಮಾಡೋದಷ್ಟೇ, <clears throat> ಮುಂದೆ ಮುಂದಿಂದ ಏನು ಅಂತ ಯೋಚನೆ ಮಾಡ್ದೇನೆ ಫಸ್ಟಿಗೆ ಬಂಡವಾಳ ಹಾಕ್ಬಿಟ್ಟು ಶ್ರಮ ಹಾಕ್ಬಿಟ್ಟು ಎಲ್ಲದನ್ನು ಕೆಲಸ ಮಾಡಿರ್ತೀವಿ. ಆಮೇಲೆ ಏನಾಗುತ್ತೆ, ಅದೇನಾದ್ರು ಹವಾಮಾನ ವೈಪರೀತ್ಯದಿಂದನೋ ನೀರಿಂದನೋ ಇನ್ನೊಂದು ಮತ್ತೊಂದು ಗಾಳಿ ಜಾಸ್ತಿ ಆಗಿ ಏನಾರಾಗಿ ಹಾಳಾಯ್ತು ಅಂತಂದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅವಾಗ ಈ ಕೃಷಿಲಿ ಏನೂ ಇಲ್ಲಪ್ಪ ಅಂತ ಅನ್ಸ್ಬಿಡುತ್ತೆ. ಹಂಗಾಗಿ ನಾವೇನ್ ಅನ್ಕೊಂಡಿದೀವಿ ಅಂತಂದ್ರೆ ಆ ಥರ ಏನು ಅನ್ಕೊಳೋದೇ ಬೇಡ ನಾವು. ಈಗ ನಮಗೀಗೇನು ಇಲ್ಲಿ ಬಾಳೆ ಹಾಕಿದೀವಿ, ಅಡಿಕೆ ಹಾಕಿದೀವಿ, ತೆಂಗು ಹಾಕಿದೀವಿ, ಸ್ವಲ್ಪ ನೀರು ಜಾಸ್ತಿ ಆದ್ರೂ ಇದೆಲ್ಲ ಬೆಳೆನೂ ತಡೆಯುತ್ತೆ. ಆಮೇಲೆ ಆ, ಮತ್ತೆ ಬೇರೆ ಏನಾದ್ರು ನಾವು ಬೆಳೆ ಮಾಡ್ತಕ್ ಹೋದ್ವಿ ಅಂತಂದ್ರೆ, ಬೆಳೆ ಮಾಡಕ್ ಹೋದ್ವಿ ಅಂತಂದ್ರೆ ಕಾಳು ಮೆಣಸು ಆಗ್ಬೋದು, ಕಾಫಿ ಏನಾದ್ರು ಅದ್ ನೀರನ್ನ ಜಾಸ್ತಿ ತಡೆಯೋದಿಲ್ಲ. ನೀರ್ ಸ್ವಲ್ಪ ಒಂದ್ ಒಂದ್ ಹದಿನೈದು ಸಾವಿರ ಜಾಸ್ತಿ ನೀರ್ ನಿಂತ್ಕಂತು ಅಂತಂದ್ರೂ ಆ, ಸತ್ತೋಗ್ಬಿಡುತ್ತೆ. ಹಂಗಾಗ್ಬಿಟ್ಟು ನಾವು ಅದನ್ನ ಹಾಕೋದ್ ಬೇಡ ಅಂತ ಡಿಸೈಡ್ ಮಾಡಿ ಸದ್ಯಕ್ಕೆ ಇದೇ ಮೂರ್ ಬೆಳೆನ ನಾವು ಕಂಟಿನ್ಯೂ ಆಗಿ ನೀ ಅದನ್ನ ಇದನ್ನೇ ಸ್ವಲ್ಪ ಜಾಸ್ತಿ ಗಮನ ಕೊಟ್ಕೊಂಡ್ಬಿಟ್ಟು ಇದನ್ನೇ ಚೆನ್ನಾಗಿ ಮಾಡೋಣ ಅಂತ ಅನ್ಕೊಂಡಿದೀವಿ. ಆಮೇಲೆ ಮುಂದಿನ ದಿನಗಳಲ್ಲಿ ಏನಾದ್ರು ಇಲ್ಲಿ ನೀರು ಬರೋದೇನಾದ್ರು ಕಡಿಮೆ ಆಯ್ತು ಅಂತ ಅಂದಾಗ ನಾವಿಲ್ಲಿಗೆ ಏನು ನಾವು ಅನ್ಕೊಂಡಿದ್ವಲ್ಲ ಅದೇ ತರ ಕಾಫಿ, ಕಾಳುಮೆಣಸು, ಆಮೇಲೆ ಏಲಕ್ಕಿ ಇದನ್ನೆಲ್ಲ ಹಾಕೋಣ ಅಂತ ಅನ್ಕೊಂಡಿದ್ವಿ.